ಇಲ್ಲೇ ಕುಂತಾರ ನೀವು ಯಾಕೆ ಯಾಕ್ಲೇ ಇಲ್ಲಿ ಕುಂದ್ರಲ್ಲ? ಯಾಕೆ ಮನೆ ಬೀಗ ಕಳ್ಕೊಂಡು ಏನ ಏ ಮನೆ ಬಿಟ್ಟು ಹೊರಗೆ ಹಾಕ್ಯಾರ?
ಏ ಮರ, ನನ್ನ ಯಾಕೆ ಹೊರಗೆ ಹಾಕ್ತಾರ?
ಮತ್ತೆ ಯಾಕೆ ಹಿಂಗ್ ಕುಂದ್ರಣಿ?
ನಾನು ಟೆನ್ಷನ್ದಾಗ ಅದೀನಿ, ಹೋಗಪ್ಪ ಇರ್ಲಿ.
ಟೆನ್ಷನ್ ಅದೇನ್ ಟೆನ್ಷನ್ ಹೇಳಲಿ ಕೊಡಿಯ?
ಅದು ನಿನ್ ಕೈಲಿ ಆಗಲ್ಲ, ನೀನ್ ಮಾಡೋದಾಗಲ್ಲ,
ಏ ನಿನ್ ದೋಸ್ತ ಇದೀನಿ ಹೇಳಲಿಯಪ್ಪ, ಅದೇನ್ ಟೆನ್ಷನ್ ಹೇಳ, ನಾನ್ ಮಾಡ್ತೇನೆ. ಯಾಕೆ ಟೆನ್ಷನ್ ಅಂತಿ? ಹಾ
ಆಗಲ್ಲ ಹೋಗೋ ಮರ, ನಿನ್ ಕೈಲಿ ಆಗಲ್ಲ ಹೋಗು,
ಅಲ್ಲಿ ಅದ್ ಏನದ ಹೇಳಿ, ನಿನ್ ದೋಸ್ತ ಇದೀನಿ ನಾನು, ಕೆಲಸ ನಾ ಮಾಡ್ತಂತ.
ನಿನ್ ಕೈಲಿ ಆಗಲ್ಲ ಹೋಗ್ ಮಂಜು, ಬರೇ ಮಾತಾಗ್ತಾವ, ನೀನ್ ಮಾಡಲ್ಲ ಹೋಗು.
ಏ ಮಾ ಮಾತಲ್ಲ ಹೇಳ, ನನ್ ನಂಗೆ ಹೇಳ, ನಾ ಮಾಡ್ತೇನೆ. ಇನ್ ಯಾಕೆ ಟೆನ್ಷನ್ ಅಂತಿ? ನಾ ಅದೀನಲ್ಲ, ನಿನ್ ದೋಸ್ತ ಇದೀನಿ, ನಂಬಿಕೆ ಇಲ್ಲ ನನ್ ಮೇಲೆ?
ನಂಬಿಕೆ ಪ್ರಶ್ನೆ ಅಲ್ಲಪ್ಪ, ರೊಕ್ಕದ ಪ್ರಶ್ನೆ.
ಅದೇನಿಲ್ಲ ರೊಕ್ಕದ ಪ್ರಶ್ನೆ. ನಾವು ಒಟ್ಟು ಈಗ ಒಂದ್ ಒಂದ್ ಗಂಟೆ ಕೇಳ್ದಂಗ ಅದನ್ನಪ್ಪ, ಏನಂತಾರಲ್ಲ ಶಾಸ್ತ್ರ ಬಳೆ ಒಂದ್ ಗೋಡೆ ಅಂತ ಮೂಳ ಬಡ್ದಂಗ ಆತ್ ನೋಡಂಗ.
ಏನ ಗುನುಗುಣ ಅನ್ನಕತ್ತಿಯಲ್ಲ ಭಯಪ್ಪ ಪುಣ್ಯಾತ್ಮ, ಮುಖ ಯಾಕೆ ಸಗಣಿ ಹೆಂಗ್ ಮಾಡಿದೆ ರೊಕ್ಕ ನಾನ? ಅದಕ್ಕ ಹೇಳಿದ್ ನಾನು, ನಿನ್ ಕೈಲಿ ಆಗಂಗಿಲ್ಲ ಬಿಡು ಇವೆಲ್ಲ ನಿಮ್ ಮಾತಂತ. ಮುಖ ನೋಡಿ ಹೆಂಗ್ ಮಾಡ್ಯಾನ ಸಗಣಿ ಹಂಗ.
ಇಲ್ಲ ಅಂತ ಏನಿಲ್ಲ, ಒಂದ್ ಎರಡು ನಿಮಿಷ ಇಲ್ಲ ಬರ್ತೀನಿ. ನೀ ಏನು ಕೇಳಿದಲ್ಲ, ಎರಡು ನಿಮಿಷ ಬಂತಡಿ ಕೆಲಸ ಇಲ್ಲ ಬಂದೆ, ಎರಡು ಎರಡು ನಿಮಿಷ ಬಂತಡಿ.
ಹೋಗಪ್ಪ ದೋಸ್ತ, ಬಾ ಇಲ್ಲಿ ನನಗ್ ಏ ಇದ ದೋಸ್ತ ಅಲ್ಲ ಲೇ ದೋಸ್ತ, ಬರೇ ರೊಕ್ಕ ನನ್ನ ದೋಸ್ತನ ಮೇಲೆ ಒಂದ್ ಸ್ವಲ್ಪ ಕಿಮ್ಮತ್ತಿನಲ್ಲಿ ರೊಕ್ಕದ ಪ್ರಶ್ನೆ ಬರೋಣ ಹೊಂಟೆಲ್ಲ ಬಿಟ್ಟು ಬಂದ್ಬಿಟ್ಟಲ್ಲ.
ಏ ರೊಕ್ಕದ ಪ್ರಶ್ನೆ ಅಲ್ಲ, ಕೊಡಕ್ ಬಂದಿಲ್ಲ, ಕೊಡ್ತಂತ ದೊಡ್ಡ ಎರಡು ನಿಮಿಷ ಬಂತಡಿ, ಬಂತ ಯಾರ್ ಬಂತಡಿ, ಎರಡು ನಿಮಿಷ ತಡಿ.
ಏ ನೀ ಬರ, ನನಗ್ ಗೊತ್ತೈತಿ ಬಾ. ನೀ ಏನ್ ರೊಕ್ಕ ನೀನೇನು ಫೋನ್ ಪೇದ ಇಟ್ಟಿದ್ದೇನ ನನಗ್ ಗೊತ್ತೈತಿ ದೋಸ್ತ. ನೋಡು ಕೇಳಿದಿ, ನೀನಾಗೆ ಕೇಳಿದಕ್ ನಾ ಹೇಳಕತ್ತೀನಿ, ಅದಕ್ಕ ನಿನ್ ಕೈಲಿ ಆಗಲ್ಲ ಅಂತ ಹೇಳಕತ್ತೀನಿ.
ಹಂಗಲ್ಲ, ಕಷ್ಟ ಏನಪ್ಪ ಕೇಳಕ್ ಬಂದ ನಾನು, ನಾನು ನೀ ಕೇಳಿ
ಅಲ್ಲೋ ದೋಸ್ತ್ ಇಷ್ಟೇನು ದೋಸ್ತಿ ಅಂದ್ರ?
ದೋಸ್ತಿ ಅಲ್ಲೋ, ನಾನ್ ಕೊಡ್ತಂತ ಹೇಳ್ದಲ್ಲ.
ಅಲ್ಲಪ್ಪ ಈಗ ದೋಸ್ತಿ ಅಷ್ಟೇನು?
ಏ ನಿನ್ ಅಲ್ಲೋ, ನಮ್ ದೋಸ್ತಿಗ್ ನಾವ್ ಬೆಲೆ ಕೊಡ್ತೀವಿ ಏನ?
ಹಾ ಮತ್ತೆ ಇಲ್ಲ ಏನಿಲ್ಲ ದೋಸ್ತ, ಏನ್ ಬಾಳ ಬೇಕಾಗಿಲ್ಲ, ಬರೇ ಒಂದ್ ಹದಿನೈದು ಸಾವಿರ ರೊಕ್ಕ ಒಂದ್ ಸ್ವಲ್ಪ. ಯಾರ ನಂದು ಗಾಡಿ ಮಾ ನಂದು ಗಾಡಿಗಳು ಮಾರ್ಕೆಟ್ನಾಗ ಒಂದ್ ಸ್ವಲ್ಪ ಡಲ್ ಆಗ್ಬಿಟ್ಟವ ಗಾಡಿ, ನನ್ ಮಾರ್ಕೆಟ್ ಆಗವಲ್ವು. ನನ್ ಗಾಡಿ ಮಾರಿದ ತಕ್ಷಣ ಕೊಡ್ತೀನಿ, ಸಾಯಂಕಾಲ ಬಂದ್ ಯಾರ ಬರ್ತಾನ.
ಅಲ್ಲ ದೋಸ್ತ, ಅಲ್ಲಿ ಹೋಗ ಬಾ, ಅಲ್ಲಿ ಹೋಗಣ ಚಾ ಕುಡುದು ಅಲ್ಲಿ ಹೋಗೋಣ ಮತ್ ಬಾ.
ಏ ಚಾ ಸುಮ್ನೆ ಚಾಯಿಗೆ ಮತ್ತೆ ಯಾಕೆ ಐದ್ ರೂಪಾಯಿ ಹತ್ತು ರೂಪಾಯಿ ಖರ್ಚು ಮಾಡ್ತೀವೋ ನೀನ್ ನೋಡಿ, ಅದಕ್ಕೆ ಯಾಕೆ ಖರ್ಚು ಹೇಳ
ಅಲ್ಲ ಅಲ್ಲಿ ಕೊಡ್ತಂತ ಬಾ, ಅಲ್ಲಿ ಬಾ, ಬಂದರ ಬಾರ.
ಯಾರ ದೋಸ್ತ ಈಗ ಹೇಳಕ್ಕೆ ಫೋನ್ ಪೇ ಮಾಡಿಬಿಡು, ನಿನ್ ಸಾಯಂಕಾಲ ಏನಾದ್ರ ರೊಕ್ಕ ಕೊಡ್ತೀನಪ್ಪ, ತಲೆ ಕೆಡ್ಸ್ಕೊಬೇಡ. ನಾನ್ ಒಳ್ಳೆ ಸಿಗ ಬಿದ್ನಲ್ಲ ಅನ್ಕೋಬೇಡ ದೋಸ್ತ, ರೊಕ್ಕ ನೋಡ್ಬೇಡ ನೋಡು, ದೋಸ್ತಿ ಬಾಳ ಮುಖ್ಯ, ಅರ್ಥ ಮಾಡ್ಕೊ.
ಹಂಗಲ್ಲ, ದೋಸ್ತಿ ಮೇಲೆ ಮುಖ್ಯ ಐತ್ ನನಗ.
ಹಾ ಮತ್ತ ಹಾ ನಂಬಿಕೆ ಐತಿಲ್ಲ?
ನಾನ್ ಅದಿನಂತ ಕೊಡಕಿದ್ದ ಕೊಡ್ತಂತ ನಂಬಿಕೆ ಐತು, ಕೊಡ್ತಿಯಲ್ಲ ಮತ್ತೆ ಯಾವಾಗ ಕೊಡ್ತೀವಿ?
ಹಾ ಮತ್ತ ನಂಬಿಕೆ ಎಷ್ಟು ವಿಚಾರ ಮಾಡಕತ್ತಿಲ್ಲ, ಸಾಯಂಕಾಲನೇ ಕೊಡ್ತಂತ ಹೇಳಿದ್ನಲ್ಲ. ಒಂದ್ ಸ್ವಲ್ಪ ಗಾಡಿ ಮಾರವದವ, ಒಂದ್ ಎರಡ್ ಗಾಡಿ ಮಾರಿದ್ನಪ್ಪ ಅಂದ್ರೆ ಸಾಯಂಕಾಲನೇ ತಂದು ಕೊಡ್ತವ ನಿನ್ಗ, ಅದಕ್ಕೆ ಯಾಕೆ ಎಷ್ಟು ತಲೆ ಕೆಡ್ಸ್ಕೊಂಡಿ?
ಸಾಕ್ ಅಲ್ಲ.
ಮುಂಚೆ ಇಷ್ಟು ಹೆಲ್ಪ್ ಮಾಡಂಗಿಲ್ಲ ನಾ.
ಏ ಮಾಡಮ್ಮ, ಹೆಲ್ಪ್ ಮಾಡಮ್ಮ, ಏನ ಹೆಲ್ಪ್ ಮಾಡಮ್ಮ.
ಏನ್ ನೋಡಪ್ಪ ಹಿಂಗಂತ, ನನ್ನ ನಂಬರ್ ಗೊತ್ತಲ್ಲ, ಅದಕ್ಕೆ ಫೋನ್ ಪೇ ಮಾಡ್ಬಿಡು. ಅದಕ್ಕೆಲ್ಲ ಏನಾಯ್ತು ನೋಡಿ ನಿನಗ ತಲುಪಿಸ್ತೀನಿ, ಏನ್ ತಲೆ ಕೆಡ್ಸ್ಕೊಬೇಡ. ಬರೋದಿತ್ತು ಒಂದ್ ಸ್ವಲ್ಪ ಹಂಗಾಗಿ ಒಂದ್ ಸ್ವಲ್ಪ ಇದಾಗಿದೆ.
ಆಯ್ತು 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 ಸರಿತಾ, ಹ್ಮ್ ಬರ್ತಾ ಆಗ್ತಾ, ತಲೆ ಕೆಡ್ಸಕೋಡ ಬರ್ತಾ.
ಸರಿ, ಅದ್ ನಂಬರ್ ಹಾಕ ಇದ್ ಮಾಡ್ತಂತ. ಹಾಕು ಹಾಕ್ತಂತ ಹೊಂಟ್ಬಿಟ್ಟೆ.
ಏ ಆಗ್ತಾ, ಎರಡು ನಿಮಿಷ ಆಗ್ತ ನೋಡಿ. ಒಂದು ಓಟ ತಲೆ ಕೆಡ್ಸಂಗ ತೊಗೊಂಬರ, ಸುಮ್ಮನೆ ಮಾತಾಡ್ಸೋದು ತಲೆ ಬೇನ. ಹ್ಮ್ ಹಾಕಿ ನೋಡಿ ಮಾತ್ ನೋಡ.
ಹಾ ಬಂದಾಯ್ತಪ್ಪ, ಸಾಯಂಕಾಲ ಆರ್ ಗಂಟೆ.
ಮತ್ತೆ ಯಾವಾಗ ಕೊಡ್ತಿ, ಎಷ್ಟು ಗಂಟೆ ಕೊಡ್ತಿ? ಆತ ಏನೋ ಮಾಡಕ್ ಮಾಡಿದ್ದೀರಿ. ಆಯ್ತು, ಓಟ ಕೊಟ್ಟಂಗ ಬಾಳೆ ಏನ್ ಬಾಳೆ ಬಂತು.
ಚಂದ್ರ, ಏ ಚಂದ್ರ, ಚಂದ್ರ ಇಲ್ಲಿ ಬರೀ ಗೇಟ್ ಹಾಕಿ ಕೂತ್ಕೊಂಡ್ರೆ ಇದು ಒಂದ್ ನಾಯಿ ಬೋರ್ತದೆ ಎಲ್ಲಿ ಲೇ ಚಂದ್ರ, ಏ ಬಾರಲೆ ಕೊಡು, ಅವನು ನಾಯಿ ಒಂದ್ ಚೂಬಿಟ್ಟಿ ಅಲ್ಲೇ ಕೊಡಿ. ಏನ್ ಮಾಡಿದ?
ಏ ತಡೆಯಂಗಿಲ್ಲ ಬಾ ಮಾರಾಯ, ನಮ್ದೇ
ಏ ಒಂದ್ ಅಲ್ಲಿ ಗ್ಯಾರೇಜ್ದಾಗ ಹೋಗ್ಬೇಕು, ಎಲ್ಲಿ ಹೋಗಿ ಕೊಟ್ಟು ಕಾಣಲ್ಲ. ಇಲ್ಲಿ ರೊಕ್ಕ ಕೊಡ್ತೇ ಇಲ್ಲ ಲೇ ಕೊಡಿ, ನಿಂದೊಂದ್ ದೊಡ್ಡ ಕಾಟ ಆತಲ್ಲ. ಇಲ್ಲಿ ಮತ್ತೆ ಬಂದ್ರ ನಾಯಿ ಚೂ ಬಡಗತ್ತಿ. ಅಲ್ಲಿ ರೊಕ್ಕ ಕೊಟ್ಟಿವಿ ಸ್ವಲ್ಪ ನಮ್ಗೆ ಬೆಲೆ ಏನೈತಿ ಲೇ ಕೊಡಿ, ರೊಕ್ಕ ನಮ್ಗೆ ಎದಕ್ಕೆ ಬರ್ತಾವ ನಾ ಮಾಡಿದ್ರೆ ನೀನೇ ರೊಕ್ಕ ಕೊಡಲ್ಲ ಇಲ್ಲಿ ಕೊಡಿ.
ಏ ನಾನು ಊರ್ ಬಿಟ್ಟು ಹೋಗ್ತೀನಿ ಮರ ದೋಸ್ತ, ಹಿಂಗ್ಯಾಕ್ ಮಾತಾಡಕತ್ತೀವ ಮರ?
ಹಾ
ಅದು ಯಾರ ಕೊಡ್ತಂದ್ರ ಕೊಟ್ಟಿಲ್ಲ ಇವತ್ತ, ನಾಳೆ ನಾಳೆ ಕೊಡ್ತೀನಿ ತಗೋ.
ಹಂಗಲ್ಲ ಸಾಯಂಕಾಲ ಕೊಡ್ತಂತ ಹೇಳಿದ್ವಿ, ಆರ್ ಗಂಟೆ ಬಾ ಅಂದಿ, ಹೌದಾ? ಆರ್ ಗಂಟೆ ಬಂದಂದ್ರಿ ನೋಡು ಏನ್ ಮಾಡ್ತೀವಿ, ಫೋನ್ ಹಚ್ಚಿ ಸ್ವಿಚ್ ಆಫ್ ಮಾಡ್ಕೊಂಡ್ ಕುಂದ್ರಂಡಿ.
ಅದು ಸ್ವಿಚ್ ಆಫ್ ಮಾಡಿದ್ದಲ್ಲಪ್ಪ, ಮೊಬೈಲ್ದಾಗ ಚಾರ್ಜ್ ಇರ್ಲಿಲ್ಲ, ಕರೆಂಟ್ ಇಲ್ಲ, ಅದಕ್ಕ ಸ್ವಿಚ್ ಆಫ್ ಆಗೈತಿ. ಸಾಯಂಕಾಲ ನಾಳೆ ಸಾಯಂಕಾಲ ಕೊಡ್ತೀನಿ ತಗೋ ದೋಸ್ತ, ಇವತ್ತು ಒಂದಿನ ಏನಾರ ಮಾಡು. ಗಿರಾಕಿ ಬಂದಿತ್ತು, ಅದು ಬಂದಿದ್ದು ಗಾಡಿ ತಗೊಳ್ಳಿಲ್ಲ ಕೊಡಿ, ಹಂಗಾಗಿ ಇದಾಗೈತಿ.
ಏನ್ ಮಾಡ್ತೀವಿ ನೋಡಪ್ಪ, ಬರೀ ಇದಾತ್ ನೋಡ್ ಬಳೆ ಏನ
ಇಲ್ಲ ನಾಳೆ ಕೊಡ್ತೀನಿ ತಗೋ, ಇವತ್ತು ಒಂದಿನ ಏನಾರ ಮಾಡ್ಕ ನಾಳೆ ಕೊಡ್ತೀನಿ.
ಆಯ್ತಾ?
ಮನೆ ಕಡೆ ಬರ್ಬೇಡಪ್ಪ ಹೋಯಪ್ಪ, ಮನ್ಯಾಗ ಬೈತಾರ.
ಅಲ್ಲಿ ಅಂಗಡಿದಾಗ ಬಂದಿದ್ದೇವ ಮರ, ಅಂಗಡಿ ಬಂದ್ ಮಾಡ್ಕೊಂಡ್ ಬಂದಿನಿ ಇಲ್ಲಿ, ಮತ್ತೇನ್ ಮಾಡೋಣ?
ಮನೆಗ್ ಬಂದ್ಬಿಟ್ಟೇನೋ ಅದಕ್ಕ ನಾಳೆ ಅಲ್ಲೇ ಗ್ಯಾರೇಜ್ ಕಡೆನೆ ಸಿಕ್ತೀನಿ ತಗೋ ನಾಳೆ.
ಸರಿದ ಬಾ ಬಾ.
ಆಯ್ತು ನಾಳೆ.
ಇವೊಂದೊಂದ್ ದೊಡ್ಡ ತಲಿಬೇನ ತಲಿ ಅವ್ನು ಏಸ್ ಸಲ ಹಿಡ್ಕೋ, ಏಸ್ ಸಲ ಇಲ್ಲ ಅವನು ಬಾಳೆ ಕೇಳಬಾರ್ದು. ಅದನ್ನ ಇಲ್ಲಿ ಓದ್ತಾನ ನೋಡಮ್ ತಡಿ, ಓದ್ತಾನ ಅದನ್ನ ಇಲ್ಲಿ ಬಾಳೆ ಮಾಡಕ್ಕೆ. ಲೇ ಚಂದ್ರ, ಚಂದ್ರ,
ಯಾರು ಮಾರಾಯ ಇವ ನಡ ನಂದ ಗಿರಾಕಿಲ್ಲ ನಾ ತೋಯ್ಯೋ ನಾವು ನೀವು
ಅಲ್ಲಲ್ಲಿ ಏನ್ ಚಿಂತಿ ಗಿಂತಿ ಐತೆ ಇಲ್ಲ ನಿನಗ? ಚಿಂತಿಲ್ದಂಗ ಬಿದ್ಕೊಂಡಿಲ್ಲ, ಹೆಂಗ್ ಹೆಂಗ್ ತಿಳಿತಿಲ್ಲ ನೀ? ಅಂಗಡಿ ತಗ ಬಂದ್ರ ಅಂಗಡಿ ಬಂದ್ ಮಾಡ್ಕೆ ಬಂದ್ ಮಾಡ್ಕೊಂಡ್ ಹೋಗಿ, ಮತ್ತೆ ಬಂದ್ರ ಮತ್ತೆ ಬರ್ಬೇಡಂತಿ. ಸ್ವಲ್ಪ ಖಬರ್ ಐತೆ ಇಲ್ಲ, ರೊಕ್ಕ ಇಸ್ಕೊಂಡಿದ್ದು ಕೊಡ್ಬೇಕನ್ನೋದಿಲ್ಲ. ಮತ್ತಾಗ ಬಂದು ಏನೇ ನಾಳೆ ಕೊಡ್ತೇನೆ ಸಾಯಂಕಾಲ ಕೊಡ್ತೇನೆ, ಇವತ್ತು ತಿರುಗಿ ಹದಿನೈದು ದಿವಸ ಆತ. ಹಾ
ದೋಸ್ತ, ಅದು ಏನಾಗ್ಬಿಡತ್ ಗೊತ್ತನಪ್ಪ, ಗಾಡಿಗಳು
ಬರೇ ಕದ್ದಿ ಹೇಳೋದಾತ, ಕದ್ದಿ ಹೇಳಬೇಡ.
ಇಲ್ಲ ಹೇಳದ್ರ ಕೇಳು, ಪೂರ ನನ್ ಕತ್ತಿರ ಕೇಳು, ಯಾಕೆ ಮಾಡಕತ್ತಿ ನೀನು?
ಏನ ಅದೇ ಕದ್ದಿ ಕೇಳಿ ಕೇಳಿ ನಂಗೆ ಸಾಕೈತಿ ಇಲ್ಲಿಗೆ. ಏನ
ಏ ಇಲ್ಲ, ಒಂದ್ ಸ್ವಲ್ಪ ಇದಕ್ ಹೋಗಿದ್ವಿ, ದೇವ್ರಿಗೆ ಹೋಗಿದ್ದೆ, ಬರೋದಕ್ಕ ಲೇಟ್ ಆಗಿತ್ತು. ಒಂದ್ ವಾರ ಗ್ಯಾರೇಜ್ ಕಡೆ ಹುಡುಗಿತ್ತು, ಅದಕ್ಕೆ ಬರಕ್ ಒಂದ್ ಹದಿನೈದು ದಿನ ಲೇಟ್ ಆಗೈತಿ. ಇರ್ಲಿ ತಗ, ಏನಾಗಿಲ್ಲ. ಇವತ್ತು ಇಷ್ಟ ದಿನ ತಡ್ಕೊಂಡು ಮುಂಜಿ ಇವತ್ತೊಂದ್ ದಿನ ತಡ್ಕೊಂಬಿಡು, ನಾಳೆಗ್ ಬಾಪ್ಪ, ನಾಳೆಗ್ ಬೆಳಗ್ಗೆ ಕೊಟ್ಬಿಡ್ತೀನಿ ಎಷ್ಟೊತ್ತಿದ್ರು.
ಇದೊಂದ್ ದೊಡ್ಡ ತಿಳಿಬೇನದಲ್ಲಿ ರೊಕ್ಕ ಕೊಟ್ಟಿದ್ದು ತಪ್ಪಾತ ನನಗೆ ನಮ್ಗೆ. ಹಾ ಏನ್ ದೋಸ್ತದ ನಂಬಿಕೆ ಮೇಲೆ ಕೊಟ್ಟೆ ಅಂದ್ರೆ ನಂಬಿಕೆನ ಕಳ್ಕನಂಗ ಮಾಡ್ತೇನೆ. ಹಾ ಏ ಹದಿನೈದು ರೊಕ್ಕ ಅಲ್ಲ ಅನ್ನೋದು.
ಏ ದೋಸ್ತ ಬ ಏನೋ ಹದಿನೈದು ಸಾವಿರ ರೂಪಾಯಿ ದೋಸ್ತಿನೇ ಕಳ್ಕೊಳ ಮಾತಾಡ್ತಲ್ಲ ನೀನು. ಏ ರೊಕ್ಕನ ಅದಕ್ಕೆ ಹೇಳಕತ್ತೀನಪ್ಪ, ಒಂದ್ ರೂಪಾಯಿ ಎರಡು ರೂಪಾಯಿ ಕೊಟ್ಟಿಲ್ಲ ಕಷ್ಟ ಮೇಲೆ.
ಹಾ ಮತ್ತೆ ಅಲ್ಲ ಚಿಂದಿಲ್ದಂಗ ಮಕ್ಕಂಡಪ್ಪ ಹದಿನೈದು ದಿವಸ ಅದು ಅಂಗಡಿದಾಗ ಬಂದ್ರೆ ಅಂಗಡಿ ಬಂದ್ ಮಾಡ್ಕೊಂಡ್
ಏ ಗಿರಾಕಿಲ್ಲ ನೋಡಿ, ಈಗ ಈಗ ಸ್ಪನರ್ಗಿಲ್ಲ ಹಂಗ ಹಾಕಿಟ್ಟಿನಿ, ಒಂದ್ ಗಿರಾಕಿನ ಇಲ್ಲ, ಗಾಡಿನೂ ಸೇಲ್ ಆಗಲ್ಲ ಆಗ್ಯಾವ, ಅವನು ನಡ ಒಬ್ರು ಬರವಲ್ರು ಕೂಡ ಅರ್ಥ ಮಾಡ್ಕೊರು.
ಏ ಬಳೆ ಏನ್ ನಡಿ, ಬರೀ ಇದೇ ಹೇಳೋದಾತ್ ನೋಡ್ ಬಳೆ.
ಇಲ್ಲ, ಇಷ್ಟ ದಿನ ತಡ್ಕೊಂಡು ಇವತ್ತು ಒಂದಿನ ತಡ್ಕೊಂಬಿಡು, ನಾಳೆಗೆ ಸಾಯಂಕಾಲ ನೀನ್ ಬಾ, ಇಲ್ಲಪ್ಪ ಅಂದ್ರೆ ನಾನು ನಿನ್ ಫೋನ್ ಪೇನೆ ಮಾಡ್ಬಿಡ್ತೀನಿ, ಏನ್ ತಲೆ ಕೆಡಿಸ್ಕೊಂಡು ಬರೋದ ಅವಶ್ಯಕತೆ ಇಲ್ಲ.
ಏನ್ ಫೋನ್ ಪೇ ಮಾಡ್ತಿ ಏನ್ ನಡಿ, ಏನ್ ಮಾಡ್ತಿ ಮಾಡಿ ಹೊತ್ತ ಹೋಗ್ಲಿ. ಮತ್ತೆ ಫಸ್ಟ್ ನನ್ ರೊಕ್ಕ ಕೊಡು. ಏನ್
ಆಯ್ತಾಯ್ತು, ಇವತ್ತು ಒಂದಿನ ತಡಿಯಪ್ಪ, ನಾಳೆ ಕೊಟ್ಟು ಬಿಡ್ತೀನಿ.
ಇವತ್ತೊಂದಿನಲ್ಲ ಇಲ್ಲಿ ಕುಂದ್ರತಾನೆ, ನಂಗೆ ಕೊಟ್ಟು ಬಿಡೋ, ನಾನು ನನ್ಗೆ ಕೊಟ್ಟು ಬಿಡು.
ಹೋಗಲ್ಲ ಅಂತನಲ್ಲ, ನಾಳೆ ಕೊಡ್ತೀನಿ ಕೇಳೋದಲ್ಲ ದೋಸ್ತ. ಹೋಗೋ, ನಾಳೆಗೆ ಎಷ್ಟೊತ್ತಿಗೆ ಕೊಡ್ತೀನಿ, ಯಾಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಿ ಪಾಪ.
ಟೈಮ್ ವೇಸ್ಟ್ ಅಲ್ಲ ಯಾಲ್ ನಡ್ರಿ, ಟೈಮ್ ವೇಸ್ಟ್ ಆಗೇ ಬಿಡತ್ತಿ. ಏನ ಇವತ್ತು ಇಡೋದಾದ್ರ ಚಿಂತಿಲ್ಲ, ನಾ ಇಲ್ಲಿ ಕುಂದ್ರ ಅವ ನಂಗೆ ರೊಕ್ಕ ಕೊಟ್ಬಿಡು. ಅಲ್ಲಲ್ಲಿ ಕಬ್ರಿಗೇಡಿ ಕಬೂರ್ ಗಿಬೂರ್ ಐತಿ ನಿನಗ?
ಇಲ್ಲೋ ದೋಸ್ತ, ಅರ್ಥ ಮಾಡ್ಕೊ. ಏನ ಅಲ್ಲಪ್ಪ, ಹದಿನೈದು ಸಾವಿರ ಕೊಟ್ಟು ಬಾಯಿಗೆ ಬಂದಂತ ಕೊಡಿ ನೀನೇನು ಅಲ್ಲಲ್ಲ ಇರ್ಲಿ.
ಅಲ್ಲಿ ಹೇಳ್ತೀರಿ ಹದ್ನ ಏ ಹದಿನೈದು ದಿವಸ ಆತು ಓಡಾಡಕತ್ತಾನ, ಹದಿನೈದು ದಿವಸ ಆತು. ಏನೋ ದೋಸ್ತ ಏನೋ ಕಷ್ಟ ಕಾಲದಾಗ ಅದಾನ ಅಂತ ಹೇಳಿ ರೊಕ್ಕ ಕೊಟ್ಟೀನಿ, ಕೊಡ್ತಾನ ಇವತ್ತು ಸಾಯಂಕಾಲ.
ಏ ನೀ ಒಳ್ಳೇದಾಯ್ತು ಬಿಡಪ್ಪ. ನಾಳೆ ನಾಳೆ ಕೊಡ್ತ ಹೋಗೋ ಅಂಗಡಿ ಮೇಲೆ ಹದಿನೈದು ಸಾವಿರ ರೂಪಾಯಿ ಅಂಗಡಿ ತಗೊಂಡ ಬಂದ್ ಅಂಗಡಿ ಹಾಕೊಂಡು ನಾಳೆ ಕೊಡ್ತ ಹೋಗ. ಹೆಂಗ
ಸಾಯಂಕಾಲ ಕೊಡ್ತೀನಿ ಅಲ್ಲಿ ಕೊಡಿ, ಅದ್ರ ಸಲ ಬಂದ್ ನಾನು ಇಲ್ಲ ಬಂದ್ ನೀನು.
ಅವತ್ತು ಹೇಳಿದ್ನ್ಯಾ ಖರ್ಚಿಗೆ ರೊಕ್ಕ ಹೇಳ್ದ ಮನುಷ್ಯನ ಕಡೆ ರೊಕ್ಕ ಇರ್ತಾವ, ನಾ ಹಿಂಗೆ ನೋಡಕತ್ತೀವಿ ರೊಕ್ಕ ಇಡೋಣ ಆಟ ಆಡ್ತೀವಿ ನಾವು.
ಹಂಗಲ್ಲೋ, ನಂಬಿಕೆ ಬೇಕು ಬೇಡ ಅದ ಹಿಂಗಿದ್ದಕ್ಕೆ.
ಏ ನಂಬಿಕೆ ತಗೊಂಡ್ ಸಾಬೂನ್ ಹಚ್ಚಿ ತೊಳಿ ನಂಬಿಕೆ ಎಲ್ಲಿ ನಂಬಿಕೆ ದೋಸ್ತರೊಳಗ ನಂಬಿಕೆ ನಂಬಿಕೆ ಅಂತೀಯಲ್ಲ ಒಳ್ಳೆ.
ಏನೋ ಸಾಬೂನ್ ಇಸ್ಕೊಳಕಂತೀವ ದೋಸ್ತರ ದೋಸ್ತ ದೋಸ್ತರ ನಂಬಿಕೆ ಮಾ ನಂಬಿಕೆ ಮುರಿಯವನ ಏನ ಏನ
ಏ ಕೊಡೋದ್ ಹದಿನೈದು ಸಾವಿರ ಕೊಟ್ಟೆ ಅಂತ ಮಾತಾಡ್ತೇನೆ ನೀನ್ ಹೋಗಿ.
ಎಂತ ಮಾತಾಡ್ದಲ್ಲೋ?
ಆಯ್ತು, ನಾಳೆ ಬಂದ್ಮೇಲೆ ಕೊಡ್ತೀನಿ ಹೋಗ್, ಗಾಡಿ ಅಂಗಡಿ ಮೇಲೆ ಕುಂದ್ರಬೇಡ.
ಕೊಡ ಬರ್ತೀವ ಬರ್ತೀನಿ ಕೊಡಗ.
ಹದಿನೈದು ಸಾವಿರ ರೂಪಾಯಿ ಕೊಟ್ಟು ಅಂಗಡಿಯಾಗ ಬಂದು ನಾನು ಮರದಿ ತೆಗೆದು ಹೋಗ್ತಾನಲ್ಲಪ್ಪ ಇವನು. ಎಂತಾರ ಗಂಟು ಬಿದ್ರಪ್ಪ ನಂಗೆ. ಹಲೋ ಬ್ರದರ್, ಬನ್ನಿ ಇಲ್ಲಿ.
ಹೇಳ್ರಿ ಸರ್, ಯಾಕೆ ಕರ್ತೀನಿ?
ಏನ್ ಗಲಾಟೆ ಅದು?
ಏನಿಲ್ರಿ, ಅವ ಮಬ್ಬು ಸೋಮಗ ರೊಕ್ಕ ಕೊಟ್ಟ ನಾವು ಹಾಳಾಗ್ಬಿಟ್ಟು ಬರ್ರಿ. ಅವನು ಫ್ರೆಂಡ್ ಅಂತೇಳಿ ರೊಕ್ಕ ಕೊಟ್ಟಿರಿ, ಒಂದ್ ರೂಪಾಯಿ ಕೊಡೋಲ್ಲ ನೋಡ್ರಿ ರೊಕ್ಕ. ಇವತ್ತು ಬಾ ನಾಳೆ ಬಾ ಸಾಯಂಕಾಲ ಬಾ ಅಂತ ಹೇಳಿ ಇದ ಬಾಳ ಐತ್ರಿ. ಅವ್ನು ಕೊಟ್ಟು ಹದಿನೈದು ದಿವಸ ಆತ್ರಿ ರೊಕ್ಕ ಕೊಟ್ಟು ಐತ್ ಬರೀ ಅವಾಗ ಬಾ ಇವಾಗ ಬಾ ಅಂತ ಹೇಳ್ತಾನ. ಮನಿತನ ಹೋದ್ರ ಮನಿದಾಗ ಬರಬೇಡ ಅಂತ ಹೇಳ್ತಾನ್ರಿ. ಇಲ್ಲಿ ಅಂಗಡಿದಾಗ ಬಂದಿ ಅಂದ್ರ ಅಂಗಡಿ ಬಂದ್ ಮಾಡ್ಕೊಂಡ್ ಹೋಗ್ಯಾನ್ರಿ. ಅವ್ನ್ ಬರೇ ಕಾಲ ಸಾಕಾಯ್ತ್ರಿ, ಅವನು ಜೀವ ಜೀವ ತಿನ್ನಕ್ ಬಿಡನ್ರಿ ನನ್ನ.
ಎಷ್ಟು ಕೊಡ್ಬೇಕು ಅವ್ನು ನಿನಗೆ?
ಹದಿನೈದು ಸಾವಿರ ಕೊಡಕ್ ನೋಡ್ರಿ, ಹದಿನೈದು ಸಾವಿರ ಕೊಡವಲ್ರಿ ಇನ್ನಾದ್ರ.
ಓ, ಹದಿನೈದು ಸಾವಿರ ಕೊಡ್ಬೇಕಾ?
ಹೌದ್ರಿ ಸರ್, ಒಟ್ಟ ಎಲ್ಲೆಲ್ಲಿ ಕೊಡವಲ್ರಿ ಅವ. ಬಂದ್ ಒಂದ್ ಕೇಳಿ ಕೇಳಿ ಸಾಕೈತ್ರಿ ನಮ್ಗ.
ಹಂಗಂದ್ ಬರ್ರಿ ಒಂದು ನಿಮಿಷ. ಈಗ ಅವ್ನು ನಿಮ್ಗೆ ಹದಿನೈದು ಸಾವಿರ ಕೊಡ್ಬೇಕಲ್ವಾ?
ಹೌದ್ರಿ ಸರ್.
ಒಂದು ಕೆಲಸ ಮಾಡೋಣ, ಅವನಿಗೆ ನಿಮ್ಮ ಅವನಿಗೆ ಬುದ್ಧಿ ಕಲಿಸ್ಲಿಕ್ಕೆ ನಾನು ಹೇಳ್ದಂಗೆ ನೀವು ಮಾಡಿ.
ಹಾಂ ಹಾಂ ಸರ್,
ಅವನು ನನಗೊಂದು ಸೆಕೆಂಡ್ ಹ್ಯಾಂಡ್ ಬೈಕ್ ಬೇಕು, ನಾನು ತೊಗೊಳಿಕ್ಕೆ ಹೋಗ್ತೀನಿ.
ಹಾಂ ರೀ. ಹಾಂ ಸರ್.
ಅದೇ ಟೈಮಲ್ಲಿ ನೀವು ಬನ್ನಿ, ನಮ್ಮ ಪರಿಚಯ ಇರೋ ಅಂತ ಹೇಳ್ರಿ.
ಹಾಂ
ಅದ್ರ ಮೇಲೆ ಮಾಡಿ ಸೆಕೆಂಡ್ ಹ್ಯಾಂಡ್ ಬೈಕಲ್ಲಿ ಮಾತಾಡಿಕೊಂಡು ರೇಟ್ ಏನಿದೆ ಅದು ಮಾಡಿಕೊಂಡು ಅವನಿಗೆ ಬುದ್ಧಿ ಕಲ್ಸೋಣ.
ಆಯ್ತು ತಗೋರಿ ಸರ್, ನೀವು ಹೇಳ್ದಂಗೆ ಮಾಡಮ್ರಿ. ಒಟ್ಟು ನನ್ನ ನನ್ನ ಒಟ್ಟು ದುಡ್ಡು ಬಂದ್ರೆ ಸಾಕ್ರಿ. ಒಟ್ಟು ನೀವು ಹೇಳ್ದಂಗೆ ಮಾಡಮ್ರಿ.
ನಿನ್ನ ಹೇಳ್ದಂಗೆ ಮಾಡು, ನಿನ್ನ ದುಡ್ಡು ನಿನಗೆ ಖಂಡಿತ ಬರುತ್ತೆ.
ಆಯ್ತು ರೀ sir, okay sir, okay okay ಆಯ್ತು ರೀ ಸರ್, ಉಪಕಾರ ಆತ್ರಿ ನಿಮ್ಮಿಂದ.
ಓಕೆನಾ?
ಓನೋ ಒಂದು ಹೆಲ್ಪ್ ಆಗತ್ತೆ ರೀ ಸರ್. ಒಂದು ಯಾವ ಮೇಡಮ್ ರೀ ಸರ್ ಇದು?
ನೀನು ನಾಳೆ ಬಾ, ನಾಳೆನೇ ಮಾಡ್ಬಿಡೋಣ.
ಆಯ್ತು ರೀ ಸರ್, thanks sir, ಬರ್ತೇನೆ ಸರ್.
ಆಯ್ತು.
ಅಲ್ಲಲ್ಲೇ ಅವನು ನಡ ಅಲ್ಲೆಲ್ಲ ಅಷ್ಟೊಂದು ಗಿರಾಕಿ ಹೋಗ್ತಾವ, ನಮ್ ಗಾಡಿ ಒಂದು ಗಿರಾಕಿ ಬರಲ್ಲ. ನಮ್ ಗಾಡಿಯಾಗ ಏನು ಕಮ್ಮಿ ಆಗೈತಿ? ಈಗ ನಡ ಒಂದು ಸೆಕೆಂಡ್ ಹ್ಯಾಂಡ್ ತೊಗೊಳಕ್ ಬರಲ್ಲ. ಅಲ್ಲೆಲ್ಲ ಎಷ್ಟು ಗಿರಾಕಿ ಹೋಗ್ತಾವ, ಏನ್ ಸುದ್ದಿ ಏನು ಏನಾಯ್ತ ಏನಪ್ಪ
ಬಂದು ಗಿರಾಕಿಗೆಲ್ಲ ಶೋರೂಮ್ ರೇಟ್ ಹೇಳೋದು, ಸೆಕೆಂಡ್ ಹ್ಯಾಂಡ್ ಗಾಡಿ ಯಾವ ತಗೊಂತಾನ? ಬಂದಿದ್ದೆಲ್ಲ ಓಡೋಗ್ತಾವ. ಅದಕ್ಕೆ ಹೇಳೋದು ನಾಲ್ಕು ಮಂದಿಗೆ ಹೆಚ್ಚಿಗೆ ಬಾ ಅಂತ ಬಂದು ಆ ರೇಟ್ ಹೇಳ್ತಿ, ಬಂದಿದ್ದ ಗಿರಾಕಿ ಎಲ್ಲ ಓಡೋಗ್ತಾವ.
ಏನೋ ಗುಣಾಕತ್ತಿಲ್ಲಲ್ಲೇ,
ಏನಿಲ್ಲ ಅಣ್ಣ, ಅದೇ ಮೊನ್ನೆ ಒಬ್ಬ ಗಿರಾಕಿ ಬಂದ ಆಫೀಸ್ ಹೋದ, ಅದೇ ಹೇಳ್ಕಂತ ತೋರ್ಸಕ್ ಕುಂತಿದ್ದೆ ಗಾಡಿ.
ಯಾಕೆ ವಾಪಸ್ ಹೋದ?
ಏನಿಲ್ಲ ಅಣ್ಣ, ಅವ್ರು ಶೋರೂಮ್ ಗಾಡಿ ಎಲ್ಲ ಅರ್ಧ ರೇಟಿಗೆ ಮಾಡ್ತಾರೆ ಸೆಕೆಂಡ್ ಹ್ಯಾಂಡ್, ಅದಕ್ಕೆ ಮಂದಿ ಹೋಗ್ತಾರ. ನೀನ್ ಹಳೆ ಗಾಡಿ ತಗೊಂಡು ಶೋರೂಮ್ ರೇಟ್ ಹೇಳಿದ್ರಪ್ಪ ಅಂದ್ರೆ ಯಾರು ಬರ್ತಾರಣ್ಣ?
ಲೇ, ಇದಕ್ಕೆ ಎಷ್ಟೈತ್ಲೆ ಶೋರೂಮ್ ರೇಟ್?
ಒಂದ್ ಲಕ್ಷ ಇಪ್ಪತ್ತು ಸಾವಿರ ಐತಿ.
ಮತ್ ನಾನು ಎರಡ್ ಸಾವಿರ ಕಡಿಮೆ ಹೇಳಿನಲ್ಲ ಲೇ ನಾನು ನಡ, ಮತ್ತೆ ಒಂದ್ ಲಕ್ಷ ಹದಿನೆಂಟು ಸಾವಿರಕ್ಕೆ ತಗೊಂಡ್ ಹೋಗಂತ ಹೇಳಿನಲ್ಲ.
ಏ ಹಂಗಲ್ಲಣ್ಣ, ಇದು ಗಾಡಿ ಒಂದ್ ಲಕ್ಷ ಹದಿನೆಂಟು ಸಾವಿರ ಐತಲ್ಲ, ಸೆಕೆಂಡ್ ಹ್ಯಾಂಡ್ ಗಾಡಿ ಇದು ಅರ್ಧ ರೇಟಿಗೆ ಹೋಗುತ್ತ. ನೀನು ಶೋರೂಮ್ ರೇಟ್ ಹೇಳಿದ್ರೆ ಯಾರು ತಗೊಂತಾರ?
ಹಂಗನ?
ಹಾ.
ಅಂದ್ರೆ ನೀನ್ ಮೊನ್ನೆ ಒಂದ್ ಗಾಡಿ ತಗೊಂಡಿಲ್ಲ ಅಂತ ಹೊಸದು?
ತಗೊಂಡಿನಿ.
ಎಷ್ಟು ತಗೊಂಡಿ ಹೊಸದು?
ಅದು ಒಂದ್ ಲಕ್ಷ ಇಪ್ಪತ್ತು ಸಾವಿರ ತಗೊಂಡಿನಿ.
ಒಂದ್ ಲಕ್ಷ ಇಪ್ಪತ್ತು ಸಾವಿರಕ್ಕೆ ತಗೊಂಡಿದ್ದೇನ?
ಹಾ.
ತಗೊಂಡೇನು ಒಂದು ಹದಿನೈದು ದಿನ ಒಂದ್ ತಿಂಗಳ ಆಯ್ತಾನ?
ಹಾ, ಆತಣ್ಣ.
ಅಂದ್ರ ಒಂದ್ ಐವತ್ತು ಸಾವಿರ ರೂಪಾಯಿ ಕೊಡ್ತೀನಿ, ತಂದು ಇಲ್ಲಿ ಹಚ್ಬಿಡು ಗಾಡಿ ಅದನ್ನ.
ಏ ಅದ್ ಹೆಂಗ್ ಬರ್ತು ಅಣ್ಣ, ಶೋರೂಮ್ಲಿಂದ ಮೊನ್ನೆ ತಂದಿನಿ.
ಸುಮ್ಮ ಮುಚ್ಚ ಗಾಡಿ ವರ್ಷ ನನ್ಗೆ ಹೇಳ್ತಾನೆ.
ಏ ಬಾರಿ ಬಿಡು.
ನಮ್ ಗಾಡಿ ಆದ್ರ ಶೋರೂಮ್ ಇಂದ ತಂದನಂತ, ನಮ್ ಗಾಡಿಗಳು ಏನದ
ಆಯ್ತ್ ತಗೋಣ, ಏನಾರು ಮಾಡ್ಕೇರಿಯಪ್ಪ.
ಬಚ್ಚ ವರ್ಷ ಗಾಡಿ.
ಏ ಹೋದ್ ತಿಂಗಳ ಗಾಡಿ ತಂದಿದ್ದು, ಇವತ್ತಾದ್ರೂನು ಬರೇ ಪಾಲಿಸ್ ಹಾಕಕತ್ತಿದ್ರು ಗಾಡಿನೇ ಹೋಗವ್ಲು.
ಗಿರಾಕಿ ಬರತನ ತಡಿ.
ಏನ್ ಬರ್ತು, ನಾ ಗಿರಾಕಿಗೆ ಹಚ್ಬೇಕು ಬಂದವ್ರ.
ಒಂದು ಸೆಕೆಂಡ್ ಹ್ಯಾಂಡ್ ಬೈಕ್ ಬೇಕಾಗಿತ್ತು.
ಹಾ ಬರ್ರಿ ಸರ್, ನೋಡ್ಲಿ ಹೇಳದ್ರಾಗ ಬಂದಾರ ಸರ್.
ಹಾ.
ಯಾವ ಯಾವ ಗಾಡಿ ಬೇಕ್ರಿ? ಈಗ ಡಿಯೋ ಐತಿ, ಅದೊಂದು ಸ್ಕೂಟಿ ಐತಿ, ಈ ಬೈಕ್ ಐತಿ, ಅದೊಂದು ಎಕ್ಸೆಲ್ ಸೂಪರ್ ಒಂದ್ ಐತಿ.
ಇದೆಷ್ಟು?
ಇದ್ ನೋಡ್ರಿ, ಶೋರೂಮ್ ಕಡೆ ಹೋದ್ರ ನಿಮ್ಗ ಒಂದ್ ಲಕ್ಷದ ಹತ್ತು ಸಾವಿರ ಮೇಲೆ ಐತಿ ಗಾಡಿ ಇದು.
ಅದು
ಅದು ಡಿಯೋ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಐತಿ ಶೋರೂಮ್ದಾಗ.
ಮತ್ತದು
ಅದು ಮಾರ್ಕೆಟ್ ಅಷ್ಟೊಂದ್ ಏನಿಲ್ರಿ, ಅದನ್ನು ಕಮ್ಮಿ ಕಮ್ಮಿ ಅಂದ್ರೆ ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ರೇಟ್ ರೀ ಆ ಗಾಡಿ.
ಸ್ವಲ್ಪ ನೋಡ್ಕೊಡಪ್ಪ, ಸೆಕೆಂಡ್ ಹ್ಯಾಂಡ್ ಅಂದ್ರಂತಿ ಮತ್ತೆ.
ಸೆಕೆಂಡ್ ಹ್ಯಾಂಡ್ ಅನ್ರಿ, ಬರೇ ಒಂದ್ ವರ್ಷದ ಗಾಡಿ ಅಷ್ಟೇ ರೀ ಇದು. ಒಂದ್ ವರ್ಷದ ಗಾಡಿ ನೋಡ್ರಿ, ಒಂದ್ ವರ್ಷದ ಗಾಡಿ ಸೆಕೆಂಡ್ ಹ್ಯಾಂಡ್ ಗಾಡಿ ಅಂತಾರನ್ರಿ ಯಾರನ್ನ?
ಏ ನನಗೆ ಗೊತ್ತಿಲ್ಲಪ್ಪ, ಶೋರೂಮ್ ರೇಟಿಗೆ ಅರ್ಧಕ್ಕೆ ಅರ್ಧ ಕಮ್ಮಿ ಇರ್ತದೆ. ನೀನು ಹತ್ತು ಇಪ್ಪತ್ತು ಸಾವಿರ ಕಡಿಮೆ ಮಾಡಿದ್ರೆ ಹೆಂಗ್ ಬರ್ತದೆ ಹೆಂಗ್ ಬರ್ತದೆ ಸೆಕೆಂಡ್ ಹ್ಯಾಂಡ್ ಅದ?
ಅಣ್ಣ ಬರ್ರಿ.
ಏನ್ ತಿಳ್ಕೊಂಡ್ರಿ ನಾವು ಕಸ್ಟಮರ್ ಅಂದ್ರ?
ಬಂದದ್ದು ಹೋಗಿದ್ದು ಗಿರಾಕಿಗೆ ಹಚ್ಕ. ಮತ್ತೆ ನೀನು ಶೋರೂಮ್ ರೇಟ್ ಅಂತೀವಲ್ಲ ಮಾರಾಯ, ಒಂದ್ ಲಕ್ಷ ಗಾಡಿ ದೇಡ್ ಲಕ್ಷ ಅಂತಿ, ದೇಡ್ ಲಕ್ಷ ಗಾಡಿ ಎರಡ್ ಲಕ್ಷ ಅಂತಿ.
ಇರ್ಲಿ ಇರ್ಲಿ, ಸುಮ್ನೆ ಮಾತಾಡು.
ಇಲ್ಲಿದ್ರೆ ಸ್ವಲ್ಪ ನೋಡಿ ಮಾತಾಡು.
ಅದೇ ನಿಮ್ಮನ್ನೆಲ್ಲ ನೋಡ್ದಂಗ ಆಗೈತ್ ನೋಡ್ರಿ. ಹಾ, ನೀವು ನಮ್ಮ ಇವ್ರು ಫ್ರೆಂಡ್ ಅಂದ್ರೆ ನೀವು? ಹಾ, ಗೊತ್ತಾಯ್ತು ಗೊತ್ತಾಯ್ತು.
ಹ್ಮ್
ಇರ್ಲಿ ಬರ್ರಿ, ಗಾಡಿ ನಿಮಗಂದ್ರೆ ಹೆಚ್ಚು ಕಮ್ಮಿ ಮಾಡಿ ಕೊಡೋಣ, ಅದಕ್ಕೆ ತಲೆ ಕೆಡ್ಸ್ಕೊಂತೀರಿ?
ಈಗ ಫೈನಲ್ ರೇಟ್ ಎಷ್ಟಾಗ್ತದೆ ಅದು ಹೇಳ್ಬಿಡು.
ಡೈರೆಕ್ಟ್ ಅಲ್ರಿ, ಪರಿಚಯ ಇರಾರ್ರಿ ನಿಮ್ಗೆ ಹೆಚ್ಚು ಕಮ್ಮಿ ಮಾಡಿ ಕೊಡೋಣ. ಈಗ ಮಂದಿಗೆ ಅಂತ ಹೇಳಿದ್ರ ನಾನು ಒಂದ್ ಲಕ್ಷ ಕಮ್ಮಿ ಗಾಡಿ ಕೊಡಂಗಿಲ್ಲ, ನೀವು ನಮ್ಮರ್ ನಿಮ್ಮರ್ ಅಂತ ಹೇಳಕತ್ತೀರಲ್ಲ, ಅದ್ರ ಸಲಿಂದ ಒಂದ್ ಹತ್ತು ಸಾವಿರ ಕಡಿಮೆ ಮಾಡ್ತೀನಿ, ತಗೊಂಡೋಗ್ರಿ. ತೊಂಬತ್ ಸಾವಿರ ಕೊಡ್ರಿ, ಗಾಡಿ ಸಿಗಲ್ರಿ, ಕುದುರೆ ಹೊಡೆದಂಗ ಹೊಡ್ತೈತಿ ಗಾಡಿ.
ನೋಡಪ್ಪ ನೋಡಪ್ಪ, ಅರ್ಧ ರೇಟ್ ಕೊಡು. ಒಂದ್ ಲಕ್ಷ ನಲವತ್ತಲ್ಲ, ತೊಂಬತ್ತು ಸಾವಿರ ಅಲ್ಲ, ಐವತ್ತು ಸಾವಿರಕ್ಕೆ ಫೈನಲ್ ಮಾಡ್ತೀಯ ಹೇಳು.
ಐವತ್ ಸಾವಿರ ಅಲ್ರಿ, ನನಗ ಬಿದ್ದಿಲ್ಲ, ನನಗ ಎಂಬತ್ತೆಂಟು ಸಾವಿರ ರೂಪಾಯಿ ನಾನ್ ತಂದಿನ ಗಾಡಿನ ಅದನ್ನ ನೀವು ಐವತ್ ಸಾವಿರ ಕೇಳ್ತೀರಲ್ರಿ ಸರ.
ಅಲ್ಲಪ್ಪ, ಫ್ರೆಂಡ್ ಅಂತ ಗೊತ್ತು ಅಂತ ಹೇಳ್ತಿ, ಮತ್ ನೋಡಿ ಕೊಡಲ್ಲ.
ಅದೇ ಫ್ರೆಂಡ್ ಅಂತ ಹೇಳಿದ್ರೆ ನಾನ್ ಲಾಸ್ ಮಾಡ್ಕೊಂಡ್ ಕೊಡ್ಲೇನ್ರಿ? ನೀವು ನಮ್ ಫ್ರೆಂಡ್ ಅವ್ರು ಅಂತ ಅದಕ್ಕೆ ನಮ್ ಫ್ರೆಂಡ್ ಫ್ರೆಂಡ್ ಅಂತ ಹೇಳಿದಕ್ಕನ ಒಂದ್ ಸ್ವಲ್ಪ ಕಡಿಮೆ ಮಾಡಾಕತ್ತೀನಿ ನಿಮ್ಗೆ ಗಾಡಿ. ಏನಿಲ್ರಿ, ಆಯ್ತು, ನಮಗೂ ಬೇಡ ನಿಮಗೂ ಬೇಡ, ನನಗ್ ಲಾಸ್ ಆದ್ರೂ ಚಿಂತಿಲ್ಲ, ಎಪ್ಪತ್ ಸಾವಿರ ಕೊಟ್ಟು ತಗೊಂಡೋಗ್ಬಿಡ್ರಿ, ಇದ್ರ ಮೇಲೆ ಮಾತಾಡ್ಬೇಡ್ರಿ.
ನೋಡಪ್ಪ, ನಾ ಐವತ್ತು ಸಾವಿರ ಕೊಡ್ಬೇಕಾದ್ರೆ ಅವ್ನು ಕರೆಸ್ತೀನಿ, ನಿನ್ ಫ್ರೆಂಡನ್ನ ಕರೆಸ್ತೀನಿ, ಮಾತಾಡು. ನಾ ಫೋನ್ ಹಚ್ತೀನಿ ಅವನಿಗೆ.
ಅವ್ರಿಗೆ ಫೋನ್ ಹಚ್ಚೋದೇನ್ ಬ್ಯಾಡ್ರಿ, ಆಯ್ತು ನಾ ಎಲ್ಲ ಮಾತಾಡ್ತೀವಿ ಆಯ್ತು.
ನೋಡಪ್ಪ, ನಾ ಒಂದ ಮಾತು ಹೇಳ್ತೀನಿ, ಐವತ್ತು ಸಾವಿರಕ್ಕೆ ನೀ ಕೊಡೋ, ನಾ ತಗೋತೀನಿ.
ಅಲ್ರಿ, ಗಟ್ಟಿ ಹಂಗ್ ಹಿಡ್ಕೊಂಡ್ ನಿಂತು ಬಿಟ್ರೆ ನಮ್ ಬಾಳೆ ಹೆಂಗ್ರಿ? ಒಂದ್ ಹತ್ತು ಹದಿನೈದು ಸಾವಿರ ಹೆಚ್ಚು ಕಮ್ಮಿ ಬರ್ರಿ ಏನ್ರಿ?
ರೇಟ್ ಹಂಗೈತಿ ನೋಡಪ್ಪ. ಹ್ಞೂ ನೋಡ, ಅವನ ಬರಾಕತ್ತ ನೋಡಲ್ಲ, ಅವನೇ ಬರಾಕತ್ತ ನೋಡ.
ಗೋಲಿ ಐವತ್ತೈದು ಸಾವಿರ ಕೊಡ್ರಿ. ಓಹೋ, ಇವನು ಇವನೊಬ್ಬನ ಇಲ್ಲೇ ಈಗ ಬರ್ಬೇಕಾ? ಎಂತ ಟೈಮ್ನಾಗ ಬಂದೇವು ಪುಣ್ಯಾತ್ಮ.
ಬಾ ಬಾ ಬಾ, ನೀನ್ ಸಾಕಾಗೈತಿ ಬಾ, ಅವನ ಹತ್ರ ಮಾತಾಡು.
ಒಳ್ಳೆ ಟೈಮ್.
ನಿನ್ ಫ್ರೆಂಡ್ ಅದಲ್ಲ, ಆರಾಮದಿ.
ಆರಾಮ್ರಿ?
ನಾನು ಬೈಕ್ ತೊಗೊಳಕತ್ತೀನಿ, ಐವತ್ತು ಸಾವಿರಕ್ಕೆ ಕೊಡವಲ್ಲ, ನನಗೆ ಬಗೆಹರಿಸ್ಕೊಡು.
ಹೌದ್ರಿ. ಅಲ್ಲೇ ಚಂದ್ರ ಏನಿದ?
ದೋಸ್ತ, ಏ ಇಲ್ಲೋ, ನಿಂದ ಇದು ಮಾಡ್ಸಕತ್ತಿದ್ದೆ, ನಿಮ್ ಫ್ರೆಂಡ್ ಅಂತ ಗೊತ್ತಾತ.
ಹೌದನಾ? ನಮ್ಮ ನಮಗ್ ಪರಿಚಯ ಇದ್ದಾರ, ನಮಗ ಸೋದಾರ ನೋಡ, ಅವ್ರಿಗೆ ಒಂದ್ ರೇಟ್ ಮಾಡಿ ಕೊಟ್ಬಿಡಲ್ಲ. ಹಾ
ಅದೇ ದೋಸ್ತ, ನಿನಗೂ ಗೊತ್ತಲ್ಲ, ನಾನ್ ಹಂಗ ಹಿಂಗ್ ಮಾಡಕ್ ಹೋಗಂಗಿಲ್ಲ. ದೋಸ್ತರ ಅನ್ನೋ ಸಲಿಂದನ, ನಿನ್ನ ಪರಿಚಯ ಇದ್ದಾರ ಅಂತ ಹೇಳಿದ ಸಲಿಂದನೇ.
ಅಲ್ಲ, ಅವ್ರು ಎಷ್ಟು ಎಷ್ಟು ಹೇಳಿ ಎಷ್ಟು ಹೇಳ್ರಿ ಸರ್?
ಅವ ಎಪ್ಪತ್ತು ಸಾವಿರ ಅನ್ನಾಗ, ನಾನು ಐವತ್ತು ಸಾವಿರ ಕೊಡೋದು ನಾನು ಆಗತ್ತಿ. ಇದು ಸೆಕೆಂಡ್ ಹ್ಯಾಂಡ್ ಐವತ್ತು ಸಾವಿರಕ್ಕೆ ಬರುತ್ತೆ, ಎಪ್ಪತ್ತು ಸಾವಿರ ಹೆಂಗ್ ಕೊಡ್ತಾನವ?
ಅಲ್ಲ ಓ ಮಂಜು, ಹೊಸ ಗಾಡಿ
ಏ ಚಂದ್ರ, ಇಲ್ಲಿ ಕೇಳಿಲ್ಲ, ಈಗ ಅವ್ರು ನಮ್ಗೆ ಬೇಕಾದಾರ ಏನ ಅವ್ರು ಹೇಳ್ತಾರಲ್ಲ ಅಷ್ಟು ಕೊಟ್ಬಿಡು. ಇದಕ್ಕೇನ್ ಇದ್ರಾಗ ಏನಿಲ್ಲ, ಕೊಟ್ಬಿಡೋಣ.
ಅಲ್ಲೋ, ಅರವತ್ ಸಾವಿರ ಕೊಟ್ಟು ಹೋಲಿ ಎಪ್ಪತ್ ಸಾವಿರ ಬೇಡ ಅಲ್ಲ, ಅರವತ್ ಸಾವಿರ
ಇಲ್ಲಿ ಇಲ್ದ ಐವತ್ ಸಾವಿರ ಬರ್ತಾ ತಗ.
ನೋಡಪ್ಪ, ಐವತ್ತು ಸಾವಿರ ಇನ್ನೂ ಜಾಸ್ತಿ ಮತ್ತೆ ನಲ್ವತ್ತು ಸಾವಿರ ಕೇಳ್ತೀನಿ ನೋಡ.
ಏ ನೀವೇನ್ರಿ ಒಮ್ಮೆ ತೆಳ ಹೇಳು ನೀನು ಮಂಜು ಏನ್
ಮತ್ ನಾ ಹೇಳಕತ್ತೀನಿ ಐವತ್ತು ಸಾವಿರ ಕೊಡ್ಬೇಕಂತ ಹೇಳ, ನೀನು ಮತ್ತೆ ಕಣ್ಣು ನಾನು ಹತ್ತು ಸಾವಿರ ಇಳಿಸ್ತೀನಿ ನೋಡ್.
ಇರ್ದ ನಮ್ಮ ಮನುಷ್ಯ ಎಲ್ಲಾರು ನಮಗ
ಮತ್ತೆ
ಇದು ಒಳ್ಳೆ ಕರಿ ಆತಲ್ರಿ ಅಪ್ಪ.
ನಾನೇ ಮಾಡೋದು ನೋಡಪ್ಪ, ನಾನು ಬಗೆಹರಿಸು
ಇರ್ದ
ಇರ್ಲಿ ಇಲ್ರಿ, ನಮ್
ಐವತ್ತು.
ಇಲ್ದರಿ ಸರ.
ಪರಿಚಯ ಇದ್ದಾರ ಇದೀರಿ ಅಂತ ಹೇಳಿ ಮತ್ತೆ ಇನ್ನೇನು ಮಾಡಕ್ಕಿಲ್ಲ.
ಸರ ಐದ್ ಸಾವಿರ ಕೊಟ್ಬಿಡಂತ ನೆಕ್ಸ್ಟ್ ಐದ್ ಸಾವಿರ ಹೆಚ್ಚು ಕೊಡು.
ಅಲ್ಲ, ಐವತ್ತು ಸಾವಿರ ಕೂದಿ ಅಂತ ಹೇಳಿ ಮತ್ತೆ ಅರವತ್ತಂತ ಮತ್ತೆ ನಲ್ವತ್ತು ಕೇಳ್ತೀನಿ ನಾನು.
ಏ ಚಂದ್ರ, ಐವತ್ತೈದು ಸಾವಿರ ಕೊಡ್ತಾರ, ಕೇಳ್ಬಿಟ್ಬಿಡು ಏನ. ಹಾ ಇರ್ತೀರಿ ಸರ.
ಆಯ್ತು ನೋಡು ನೀನು. ಅಲ್ಲೋ ಮಂಜು, ನಿನ್ಗೂ ರೊಕ್ಕ ಕೊಡ್ಬೇಕು ನಾನು ಸ್ವಲ್ಪ ಬರ್ಕೊಂಬ ನೋಡಿ ಹೇಳು, ಹೆಚ್ಚು ಕಮ್ಮಿ ಮಾತಾಡು.
ಹ್ಮ್
ಅವ್ರಿಗೆ ಹೇಳಿ ಮಾತಾಡ್ತಂತ ಏನ ಬರ್ರಿ ಸರ್, ಬರ್ರಿ ಸರ್.
ಹ್ಮ್
ನೋಡ್ರಿ, ಅವನಿಗೆ ಪೂರ ಇದಾಗ್ಬಿಟ್ಟಾನ ಏನ್ರಿ.
ಹ್ಮ್ ಹ್ಮ್
ಈಗ ನಮಗಂತೂ ರೊಕ್ಕ ಬರ ಇದು ಬರ್ಬೇಕು. ಹ್ಮ್ ಈಗ ಐವತ್ತೈದು ಸಾವಿರ ಬಾಯಿರ್ಸನ್ರಿ.
ಹೌದು ಹೌದು. ಹ್ಮ್
ಐವತ್ತೈದು ಬರ್ಸ್ಕೊಂಡು ಬೇಕಾದ್ರೆ ಆಸ್ತಿ ಕೊಟ್ಟು ಬೇಕಾದ್ರೆ ನೆಕ್ಸ್ಟ್ ನೋಡಕ್ ಬರ್ತೀವಿ. ಮೊನ್ನೆ ಮಾತಾಡಿಲ್ರಿ, ಅದ್ರಾಗ ಮಾತಾಡೋಣ. ಹಾಂ ರೀ ಸರ್, ಬರ್ರಿ.
ಹಂಗೆ ಮಾಡೋಣ, ಹಂಗೆ ಮಾಡೋಣ. ಹ್ಮ್
ಏ ಚಂದ್ರ, ಮತ್ತೆ ಅವ್ರು ಹೇಳ್ರ ಐವತ್ತೈದು ಸಾವಿರ ಕೊಡ್ತಾರಂತ, ಐದು ಸಾವಿರ ಬಚ್ಚಿ ಕೊಡ್ತಾರ ತಗೊಂಬಿಡ.
ಆಪ ಹಾ ಆಯ್ತು, ಐವತ್ತೈದು ಸಾವಿರಕ್ಕೆ ಮುಗಿತ ಬಗೆಹರಿತಾ.
ಅಷ್ಟೇ ಅಷ್ಟೇ ಬಗಡು.
ಬೈರ್ತಿ ಹೇಳ್ತ ಹಾ ಕೊಟ್ಬಿಡು ಏನ.
ಇರ್ಲಿ ತೋಪ್, ಇನ್ನೇನ್ ದೋಸ್ತರು ಏನು ಮಾಡಾಕನ ಆಗಂಗಿಲ್ಲ, ನಮ್ಮವ್ರ ಅಂತಾನೆ ಹೇಳ್ತೀರಿ.
ಹ್ಮ್ ಆಯ್ತು, ಅದ ಅದ
ಈಗ ನಿಮ್ಮ ಫ್ರೆಂಡ್ ಹೇಳ್ದಂಗೆ ಐವತ್ತೈದು ಸಾವಿರಕ್ಕೆ ನಾವು ಓಕೆ ಅಂದಿನಿ.
ಹಾನ್ರಿ.
ಇವತ್ತು ಇಪ್ಪತ್ತು ಸಾವಿರ ಅಡ್ವಾನ್ಸ್ ಕೊಟ್ಟು ನಾ ಗಾಡಿ ತೊಗೊಂಡೋಗಿ, ನಾಳೆ ಬಂದು ನಿಮ್ಮ ನಿಮ್ಮ ಫ್ರೆಂಡ್ ಕೈ ಮೂವತ್ತೈದು ಸಾವಿರ ಕೊಟ್ಟು ಕಳಿಸ್ತೀನಿ.
ಅಲ್ಲೋ, ಇಪ್ಪತ್ ಸಾವಿರ ಕೊಟ್ಟು ಮೂವತ್ತೈದು ಸಾವಿರ ನಾಳೆ ಕೊಡ್ತಂತಾರಲ್ಲ ಕೊಡಿ.
ಏ ಕೊಡ್ತಾರಂತ ಹೇಳಿ ನಂಬಿಕೆ ಇಲ್ಲ ಇಲ್ಲಿ ದೋಸ್ತರ ಮೇಲೆ.
ಮತ್ತೆ ಫ್ರೆಂಡ್ ಅದಿರಲ್ಲ, ಮತ್ತೆ ಇನ್ನೊಂದು ಸ್ವಲ್ಪ ಕ್ಯಾಶ್ ಸಮಸ್ಯೆ ಐತೆ.
ಅಲ್ಲೇ ಹಾ ಅಲ್ಲಿ ಅವ್ರ ಮೇಲೆ ಅಂತ ನಾವ್ ಇತ್ತು ಕೊಡ್ತಾ ಇಲ್ಲಿ ಯಾಕೆ ಅಂದಿ?
ನಿಮ್ ಫ್ರೆಂಡ್ ಕೈ ಕೊಟ್ಟು ಕಳಿಸ್ತೀನಿ ನಾಳೆಗೆ ನಾನು. ಇವಾಗ ಬ್ಯಾಂಕಿಗೆ ದುಡ್ಡು ತಕೊಂಡ್ಬರ್ಬೇಕು.
ಅಲ್ಲೇ ಫ್ರೆಂಡ್ ನಮ್ಗೆ ನಂಬಿಕೆನೇ ಇಲ್ಲ.
ಅಲ್ಲೋ ಮಂಜು, ನಾನು ನಿನ್ನ ರೊಕ್ಕ ಕೊಡ್ಬೇಕಂತ ನನಗೇನೋ ಗುಡಜಡಗತ್ತೇನೋ ಮತ್ ನೀನು ಮಾಡ್ಕೊರು.
ಏಯ್ ಹಂಗೆ ಏ ಹಂಗೇನಾಗ ಬರ್ತದೆ ಏಪ್ಪ. ಅಲ್ಲ ನಂಬಿಕೆ ಇಲ್ಲ ಒಟ್ಟ ನಮ್ಮ ಮೇಲೆ. ಹಾ ಅಲ್ಲಿ ಈಗ ನನಗೆ ನೀ ಅಲ್ಲ, ನಿನಗೆ ನನಗೆ ಬೇಕಂದ್ಮೇಲೆ ಆತ ನಮ್ಗೆ ಬೇಕಿರ್ತಾರ, ಹೌದಾ?
ನಂಬಿಕೆ ಪ್ರಶ್ನೆ ಅಲ್ಲೋ, ವ್ಯವಹಾರ ಐತಿ ಗಾಡಿ ಪಾಪ. ಹಂಗಲ್ ಮಂಜು, ಗಾಡಿ ಬ್ಯಾರೆ ಇರ್ತಾವ, ಅವ್ರಿಗೆ ನಾವ್ ರೊಕ್ಕ ಅವ್ರಿಗೆ ಇಮಿಡಿಯೇಟ್ ಕೊಡೋದಿರ್ತೈತಿ ಅರ್ಥ.
ಕೊಡಂತ ಕೊಡಂತ ಆಳ. ಈಗ ಚಂದ್ರ ತಲೆ ಕೆಡ್ಸ್ಕೊಂಡ್ ಹೋಗೋಣ ತಗ ಕೊಡ್ತಾನ ತಗ.
ನಾವೇನು ಮೋಸ ಮಾಡಲ್ಲಪ್ಪ, ನಿಮ್ ಫ್ರೆಂಡ್ ಕೈ ಕೊಡ್ತೀವಿ. ನಾನೀಗ
ಯಾಕೆ
ಏನ್
ಬ್ಯಾಂಕಿಗೆ ಹೋಗಿ ದುಡ್ಡು
ಹಿಂಗಂದಿ?
ಮೋಸ
ನಾನಿದ್ದೀನಿ
ತಕೊಂಬರ್ಬೇಕು
ನೋಡಪ್ಪ ಮತ್ತೆ.
ನಾನಿದ್ದೀನಿ ಅವಾಗಲೂ ನಾನಿದ್ದೀನಿ, ಈಗ ನಾನಿದ್ದೀನಿ ಅಂತ ಹೇಳ್ತೀನಲ್ಲ, ಟೆನ್ಷನ್ ತಗೊಂಡ್ ರೊಕ್ಕ ಅಲ್ಲಿಂದ ಬರ್ತಾ ಏನ?
ಆಯ್ತಾಯ್ತು ಅಪ್ಪ ದೋಸ್ತ, ಇರ್ಲಿ.
ನೋಡಪ್ಪ. ಈ ಇಪ್ಪತ್ತು ಸಾವಿರ ರೂಪಾಯಿ ಫೋನ್ ಪೇ ಮಾಡ್ತೀನಿ, ನಾಳೆ ಮೂವತ್ತೈದು ಸಾವಿರ ರೂಪಾಯಿ ನಿಮ್ ಫ್ರೆಂಡ್ ಕೈ ಫೋನ್ ಪೇ ಮಾಡ್ತೀನಿ, ಅವ್ರು ಏನ್ ಕೊಡ್ತಾರೆ.
ಓಕೆ ಓಕೆ, ಇದು ನಿನ್ ಜವಾಬ್ದಾರಿ ನೋಡಪ್ಪ.
ಇಷ್ಟೇನಾ?
ಹ್ಮ್ ಆಯ್ತಾ, ನಾನಿದ್ದೇನೆ, ತಲೆ ಕೆಡ್ಸ್ಕೊಬೇಡ, ನಾನಿದ್ದೀನಿ.
ನಾನೇ ಆಯ್ತು ರೀ ಸರ್, ಆಯ್ತು.
ಇದ್ರ ಬಗ್ಗೆನಾ ನೋಡಿ ಈಗ ಫೋನ್ ಪೇ ಡಾಕ್ಯುಮೆಂಟ್ಸ್ ಅದಾವಿಲ್ಲ?
ಹಾ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಇದ್ರಾಗೆ ಇದಾವ್ರಿ. ಹಾ, ಎಲ್ಲ ಇದ್ರಾಗೆ ಐತೆ ಗಾಡಿ.
ಹಾ ಆಯ್ತು. ಸರ್ವಿಸ್ ಏನೋ ಸಮಸ್ಯೆ ಐತಾ
ಏ ಗಾಡಿ ಕುದುರೆ ಹೊಡೆದಂಗ ಓಡ್ತದ, ಶೋರೂಮ್ ಗಾಡಿ.
ಮತ್ತೆ ಒಂದ್ಸಲ ಸ್ಟಾರ್ಟ್ ಮಾಡಿ ತೋರ್ಸ
ಅಯ್ಯೋ, ಏನು ಶೋರೂಮ್ ಗಾಡಿ ಇದ್ದಂಗ ಐತೆ
ನೋಡು,
ತೋರ್ಸ.
ನೋಡಿದ್ರ ಗಾಡಿ.
ಕಂಡೀಷನ್ ಐತೆ ನೋಡಿ ಈಗ.
ಏ ಗಾಡಿ ತಗೊಂಡ್ ಹೋಗಿ ಆಮೇಲೆ ಏನಾರ ಆಗಿತ್ತಂದ್ರ ಬಂದು ನಮ್ ಕಡೆ ಮತ್ತೆ ಮಾತಾಡ್ರಿ. ಗಾಡಿ ತಗೊಂಡ್ ಹೋಗಿ ನೋಡ್ರಿ.
ಆಯ್ತು, ಈಗ ಇಪ್ಪತ್ತು ಸಾವಿರ ರೂಪಾಯಿ ಫೋನ್ ಪೇ ಮಾಡ್ತೀನಿ, ನಾಳೆ ಮೂವತ್ತೈದು ಸಾವಿರ ರೂಪಾಯಿ ನಾಳೆ ಕೊಡಿಸ್ತೀವಿ, ಆಯ್ತಾ?
ಆಯ್ತು ಆಯ್ತು, ನಾಳೆ ಎಷ್ಟೊತ್ತಿಗೆ ಸಾಯಂಕಾಲ ಅಷ್ಟಿಗೆ ಮಂಜು ಕೊಡ್ತೀರಪ್ಪ?
ಹಾ, ನಾಳೆ ಮಧ್ಯಾಹ್ನದಾಗ ಕೊಟ್ಬಿಡ್ತೀನಿ.
ಸರಿ ಸರಿ ಸರಿ,
ಹಾ, ಮಧ್ಯಾಹ್ನ ಅಂದ್ರೆ ಏನಪ್ಪ ಒಳ್ಳೇದಾತ್ ಬಿಡ್ರಿ, ಮಧ್ಯಾಹ್ನ ಅಂದ್ರೆ ಆಯ್ತು ತೋರಿ.
ಹಾ ನೋಡಪ್ಪ, ಇಲ್ಲಿ ನೋಡ್ರಿ,
ನೀ ತಲೆ ಕೆಡ್ಸ್ಕೊಡ, ನಾನು ತಲೆ ಕೆಡ್ಸ್ಕೊಡ, ಇಷ್ಟು ಕೊಡ್ತೀನಿ.
ಫೋನ್ ಪೇ ಮಾಡ್ತೀನಿ.
ಹಾ, ನಂಬರ್ ಹೊಡ್ಕರಿ, ಡಬಲ್ ಸೆವೆನ್ ಸಿಕ್ಸ್ ಜೀರೋ.
ತಡಿ ಮಾರಾಯ, ಆನ್ ಆಗ್ಲಿ, ಎಷ್ಟು ಅವಸರ ಮಾಡ್ತೀಯ?
ಅಲ್ಲ ಹೊಡ್ಕರಿ ಹೊಡ್ಕರಿ,
ಹಾ
double seven six zero double one zero five three four.
ಹ್ಮ್
ಹಾಂ, ಆ ನಂಬರ್ಗೆ ಮಾಡಿಬಿಡು.
ಆಗೈತ್ ನೋಡ.
ಹಾ, ಇಪ್ಪತ್ತು ಸಾವಿರ ಬಂದೈತ್ರಿ.
ಈಗ ಈ ಗಾಡಿ ತಗೊಂಡ್ ಹೋಗ್ತೀನಿ ನಾನು.
ಓಕೆ ಓಕೆ
ನಾಳೆ ಮಧ್ಯಾಹ್ನ ಎರಡು ಗಂಟೆ ನಿಮ್ ಗೆಳೆಯನ ಕಡೆ ಮೂವತ್ತೈದು ಸಾವಿರ ಕೊಟ್ಟು ಕಳಿಸ್ತೀನಿ, ಅವ್ನು ನಿಮ್ಗೆ ಕೊಡ್ತಾನೆ, ಆಯ್ತಾ?
ಯಾಕಾಗಲ್ಲ ತೋರಿ ತೊಗೊಂಡೋರಿ.
ಹಾ ಹ್ಮ್
ಹ್ಮ್ ಅದಪ್ಪ ಚಂದ್ರ.
ಏನಿಲ್ಲಪ್ಪ ಆರಾಮ.
thanks ಗೆಳೆಯ, ನಿಮ್ ಭಾಳ ಉಪಕಾರ ಆಯ್ತು ನಿಮ್ಮಿಂದ.
ಹ್ಮ್ ಸರಿ ಸರ್, ಓಕೆ ಓಕೆ ಸರ್, ಆಯ್ತು ರೀ ಸರ್, ಆಯ್ತು ಸರ್, ಆಯ್ತು ಆಯ್ತು.
ಹಾ, ನಾನು ಬರ್ತೀನಿ ನಾಳೆ ಮೂವತ್ತೈದು ಸಾವಿರ ಅವ್ರಿಗೆ ಕೊಟ್ಬಿಡು, ಆಯ್ತಾ? ಹಾ, ನಾಳೆ ಕೊಡಿಸ್ತೀನಿ. ಹಾ, ನಾವೇನ್ ಮೋಸ ಮಾಡೋದಿಲ್ಲ, ನೀನ್ ಚಿಂತೆ ಮಾಡ್ಬೇಡ.
ಓಕೆ ಓಕೆ
ಬ್ಯಾಂಕಿಗೆ ಹೋಗ್ತೀನಿ, ಮುಟ್ಟಕ್ಕೆ ಅರ್ಧ ಗಂಟೆ ಬೇಕು. ಈಗ ದುಡ್ಡು ತಗೊಂಡು ಎಲ್ಲ ಸರಿ ಮಾಡ್ಕೋತೀನಿ. ನಾಳೆ ನಿಮ್ಮ ದೋಸ್ತನ ಕೈ ಕೊಡ್ತೀನಿ, ನಾ ಏನ್ ಮೋಸ ಮಾಡೋದಿಲ್ಲ, ನಾ ಗ್ಯಾರಂಟಿ ಇದೀನಿ.
ಆಯ್ತಾಯ್ತು.
ನಾಳೆ ಹಾ ನಾಳೆ ಬಂದು ತಗೊಂಡು.
ಅಲ್ಲ ಮಂಜು, ಮತ್ತೆ ಅವ್ರು ಪರಿಚಯ ಇಲ್ಲ ನನಗ, ನಿನ್ನ ಪರಿಚಯ ಅದಾರ ಅಂತ ಹೇಳಿ ಹೇಳಿದೆ ನೀನು. ಅವ್ರು ನನ್ಗ ದೋಸ್ತಲ್ಲ ಪಾಸ್ತಲ್ಲ ಹೋಗ್ ಕೊಡಿ, ನಾನು ನೀನ್ ಬಂದಿರೋ ಬರೋದಕ್ಕಿಂತ ಮುಂಚೆ
ಚಂದ್ರ, ನೀ ಏನು ತಲೆ ಕೆಡ್ಸೋಕ್ ಹೋಗ್ಬೇಡ, ರೊಕ್ಕ ಬರ್ತಾವು. ಮತ್ತೆ ಇಪ್ಪತ್ತು ಸಾವಿರ ಹಾಕಿರ ನಂಗೆ ಹದಿನೈದು ಸಾವಿರ ಹಾಕ್ಬಿಡು ಏನ? ಹಾ,
ಏ ರೊಕ್ಕ ಕೊಡ್ತ ಹೋಗ್ ಕೊಡಿ, ರೊಕ್ಕ ನನ್ ಮಾತರ ಕೇಳ, ಅವ ನನ್ ಪರಿಚಯ ಇಲ್ಲ,
ಅಲ್ಲಿ ಹದಿನೈದು ಇಪ್ಪತ್ತು ದಿವಸ ಲೇ ಕೊಡಿ ಏನು ಇವತ್ತು ಬಂದಕ್ಕ ನೋನು ಬಾಳೆ ನಾಟಕ ಐತಿ ನಿಂದು. ಇಲ್ಲಪ್ಪ ಅಂದ್ರೆ ಗಾಡಿ ಹೋಗಿದ್ದಿಲ್ಲ ನೀವು, ನಾ ಬಂದಕ್ಕೆ ಹೋದ ಗಾಡಿ ಏನ
ಅದಕ್ಕೆ ಹೇಳಕತ್ತಿ ಕೊಡ್ತಾರಿಲ್ಲ ಅವ್ರು ಪರಿಚಯ ಸನಕಿಲ್ಲ.
ಯಾಕೆ ಕೊಡ್ತಾರದಾಗ ಏನ ತಲೆ ಕೆಡ್ಸೋಕ್ ಹೋಗ್ಬೇಡ.
ನಾನು ನಿನ್ನ ಸಲ ನಾನೇನೋ ಬಿಲ್ಡಪ್ ಹೊಡೆದು ಗಿರಾಕಿಗಳನ್ನ ಹಚ್ಕೋಬೇಕಂತೇಳಿ ನನ್ನ ದೋಸ್ತನ ಫ್ರೆಂಡ್ ರೀ ನೀವು, ನನಗೆ ಗೊತ್ತಂತ ಹೇಳೋದ್ರಾಗ ನಾ ಬಂದು ಕೇಸಿನ ಸಿಗಾಕೊಂಡ್ಬಿಟ್ಟೆ ಅಲ್ಲ ಕೊಡಿ.
ಆಯ್ತಾಗ ನೀ ತಲೆ ಕೆಡ್ಸೋಕ್ ಹೋಗ್ಬೇಡ, ರೊಕ್ಕ ಬರ್ತಾನ. ಹಾ, ಬರ್ಲಾರ ಇಸ್ಕೊಡ್ತಾಗ ಏನ?
ಮತ್ ನೋಡಪ್ಪ ಅಪ್ಪ ನೀನು ಆಯ್ತು, ಅದು ಬಂದ್ಮೇಲೆ ಕೊಡ್ತೀನಿ ದೋಸ್ತ, ತಲೆ ಕೆಡ್ಸ್ಕೋಬೇಡ.
ಇಲ್ಲ ಇಲ್ಲ, ತಲೆ ಕೆಡ್ಸೋಕ್ ಹೋಗ್ಬೇಡ, ರೊಕ್ಕ ಬರ್ತಾವ. ಹಾ ಹಾ ಆಯ್ತಾಗ ಏನ ಬರ್ಲಾರ?
ಹ್ಮ್ ನೋಡು, ಮರ್ದಿನ ಕೊಡ್ತೀನಿ ಅಂತೇಳಿ ಹದಿನೈದು ದಿನ ಆಯ್ತು. ಇವನು ಇವನು ರೊಕ್ಕರ ಕೊಟ್ಟಾರ ಏನು ಏನು ಉಡಿಸ್ ಗಿಡಿಸ್ ಮಾಡಿಬಿಟ್ಟ ಕೊಟ್ಟನು ಬಿಟ್ಟನು ಅವ್ನ್ ರೊಕ್ಕ. ಇವನು ಆ ಕಡೆ ಅದ. ನಮಸ್ಕಾರ ಪಾ ಮಂಜಣ್ಣ.
ಅಲ್ಲ ಇವನ ಚಂದ್ರ ವಾಲೇ ಕೊಡಿ, ಈಗ ಬಂದೇನೆ.
ಏನ್ ಹಾಕೊಡಿ ಎಲ್ಲ ಮರ್ದಿನ ಇಸ್ಕೊಡ್ತೀನಿ ಅಂತ ಹೇಳಿ ರೊಕ್ಕ ಇಸ್ಕೊಂಡ್ ಹೋಗ್ಯಾರ ಅವ್ರು. ಸಾಯಂಕಾಲ ಹಾಕ್ತಂದಾರ, ಆ ಕಡೆ ಕಲಸ ನಾಳೆ ಕೊಡ್ತಂದ, ನೀನು ಈ ಕಡೆ ಕಲಸ. ಹದಿನೈದು ದಿನ ಆಯ್ತಲ್ಲ ಹೋಗ್ಕೊಡಿ ಅವನು ಹೆಂಗ್ರ ಮರ.
ಇಲ್ಲ ಲೇ ಕೊಡಿ, ಕೊಡ್ತಂದ್ರಲ್ಲ ಅವ್ರು. ನಾನು ದಿನ ಹಾಕಿಲ್ಲ ಅವ್ರು ಫೋನ್.
ಏ
ನಾ ಕೇಳ್ದೆ, ಫೋನ್ ಹಚ್ಚ ಫೋನ್ ಹಚ್ಚಿ ಕೇಳ್ದ ಬಂದ್ರ.
ಎಂತ ಮನುಷ್ಯಪ್ಪ ಅಲ್ಲ, ದೋಸ್ತಿ ಒಳಗ ಹಿಂಗ್ ಮಾಡೋದ್ ಸರಿ ಅಣ್ಣ? ನಾನು ಏನೋ ನಿನ್ನ ನಂಬಿಕೆಲಿಂದ ನೀ ಗಾಡಿ ಕೊಟ್ಟೇನಿ.
ಏ ಹಂಗೇನ್ ತಲೆ ಇಲ್ಲ ಇಲ್ಲ, ಹಂಗೆ ತಲೆ ಕೆಡ್ಸ್ಕೊಡ. ಅವ್ರು ಬರ್ತಾನಿದ್ರು ಬಂದಿಲ್ಲ, ಏನ್ ತಲೆ ಕೆಡ್ಸ್ಕೊಡ, ಕಡಿದೆ ಫೋನ್ ಹಚ್ತಾರೆ.
ಏನೋ ದೋಸ್ತ, ನೀ ನಿನ್ನ ನಂಬಿ ನಾ ಗಾಡಿ ಕೊಟ್ಟಿನಪ್ಪ, ಆ ಕಡೆ ನೀನು ಆ ಕಡೆ ಅವ್ರು ಆ ಕಡೆ, ಏನು ಇಪ್ಪತ್ತು ಬರೀ ಇಪ್ಪತ್ ಸಾವಿರ ಕೊಟ್ಟು ಆ ಕಡೆ ಆಗ್ಬಿಟ್ರ.
ತಡ್ಕರ ತಡ್ಕ ಚಂದ್ರ, ಫೋನ್ ಹಚ್ತಾರೆ. ಫೋನ್ ಹಚ್ತಾರೆ, ಫೋನ್ ಹಚ್ತಂತ ಮಾತಾಡ್ಕೊಂಡು.
ಅಚ್ಚ ಏನ್ ಕೊಟ್ಟಾರ ಮತ್ತೆ ನೀನ್ ರೊಕ್ಕ ಕೊಡೋ ಸಲ ಹಿಡ್ಕೊಂಡ್ ಕೂತಿಯನಪ್ಪ ಯಪ್ಪ.
ಏ ಇಲ್ಲ ಇಲ್ಲ ಫೋನ್ ಹಚ್ತಾರೆ, ಅವ್ರು ಬರ್ತಂದ್ರ ಬರ್ತಾರ
ಏ ಏನೇನೋ ಮರ ನೀವು
ನಂಬರ್ ಹೇಳಿ ಚಂದ್ರ, ಅವ್ರ ನಂಬರ್ ಇದ್ರ ಹೇಳು.
ನಂಬರ್ ಅಲ್ಲಿ ಹೋಗ್ ಕೊಡಿ. ಅವನು ನನ್ಗೆ ಪರಿಚಯ ಆದ ನಾವ ನಾನು ನಿನಗ್ ಪರಿಚಯ ಅದಾನ ಅಂತ ಹೇಳ್ಕೊಟ್ಟಿ, ನಂಬರ್ ಇಲ್ಲ ಅಂತ ಅಲ್ವಾ ಮರ? ಎಂತವ್ ನೀನ?
ಏ ಹಂಗೆ ಹೇಳಿ, ಒಂದ್ ನಾಲ್ಕು ನಂಬರ್ ಹೇಳಿ ಬರ್ತದ ನಂಬರ್ ಎಲ್ಲೆಲ್ಲಿ ಐತೆ ಅನ್ನೋದು.
ಏ ನನಗೆ ಎಲ್ಲಿ ಗೊತ್ತದ ಪರಿಚಯ ಅದ ನಾನು ನಂಬರ್ ಇಲ್ಲ ನನಗೆ ಏನಿಲ್ಲ ಕೊಡಿ ನೀನ್ ಏನ
ಸರಿ ಸರಿ ಸರಿ, ಬಂತಡಿ ಬಂತಡಿ, ಇದ ನಂಬರ್ ಇದಲ್ಲ.
ನನ್ ಕೇಳ್ತಾನಪ್ಪ ಮತ್ತ ಇವ.
ಏ ನಾನು ಹಂಗೆ ಹೇಳಿದೆ, ಅಲ್ಲೇ ಕೊಡಿ.
ಭಾರಿ ಆಟ ಆಡ್ತೀಯಪ್ಪ ಮನ್ಸು ನೀನು.
ಹಲೋ ಸರ್, ಎಲ್ಲಿದ್ದೀರಿ ಸರ್?
ಯಾರನ್ನ ನಂಬಕ ಯಾರನ್ನ ಬಿಡ್ಬೇಕ?
ಸರ್ ಇಲ್ಲಿ ಅಂಗಡಿ ಕಡೆ ಬರ್ರಿ, ಹೌದು ದುಡ್ಡು ಕೊಡೋದಿತ್ತಲ್ಲ, ಅವ್ನು ಬಂದಿದ್ದೀರಿ ಒಂದು ಆಯ್ಲೆ ಐದಾರು ಸಲ ಇದ್ರ ಬರಕತ್ತ. ಹಾ, ಅವನಿಗೆ ಸ್ವಲ್ಪ ಇದು ಮಾಡಿ ಬರ್ರಿ, ನೀವು ಬರ್ರಿ ಮಾತಾಡೋಣ ಬರ್ರಿ. ಸರಿ sir, okay sir, okay sir. ಹ್ಮ್ ಬರ್ತಾನ ಬಾಲೆ ಚಂದ್ರ. ಹಾ ಕುಂದ್ರ ಮಾ, ಚಾ ಕುಡಿಯ ಮಾಮ. ಓ ಚಾ ಕುಡ ಬಾ ಬಾ, ಇರ್ಲಿ ಬಾ, ಚಾ ಕುಡಿಯ ಮತ್ ಬಾ.
ಏ ಯಾ ಚಾ ಕುಡಿತೀವಪ್ಪ, ರೊಕ್ಕ ಇಸ್ಕೊಟ್ಬಿಡ್ರ ಸಾಕು. ಏನು ಬೇಡ ನನಗ ಯಪ್ಪ, ರೊಕ್ಕ ಇಸ್ಕೊಟ್ಬಿಟ್ರೆ ಸಾಕಾಗೈತ್. ನಾನು ನಾನು ಒಳ್ಳೆ ವ್ಯವಹಾರ ಮಾಡೀನಿ.
ಹ್ಮ್ ಬರ್ತಾರ ಬರ್ತಾರ, ತಲೆ ಕೆಡ್ಸೋಡ ತಡಿ, ಬರ್ತಾರಂತ ಸರ್.
ಬಾ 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 ಗಾಡಿ ನೋಡಪ್ಪ, ಗಾಡಿ ಹದಿನೈದು ದಿನ ಆದ್ರೆ ಗಾಡಿ ಚೆನ್ನಾಗಿ ಇಟ್ಕೊಂಡ್ರ ರೊಕ್ಕ ಕೊಡ್ಬೇಕು ಅನ್ನೋದಿಲ್ಲ ಅಂದ್ರೆ ಹೆಂಗ ಓ ಮರ ಮನುಷ್ಯ ಹಿಂಗಾದ್ರೆ ಹೆಂಗ ಮಂಜಣ್ಣ? ಎಂತಾರು ಕೊಡಿಸ್ಬಿಟ್ಟೆ ಕೊಡಿ ನೀನು.
ಬಂದಿರ್ತ ಸರ್ ಬಂದ್ ಸರ್ ಮತ್ತೆ ಅದು ದುಡ್ಡು ಕೇಳಿದ್ರಲ್ರಿ,
ಹ್ಮ್ ಏನಪ್ಪ ದುಡ್ಡು?
ಸರ್ ಏನ್ರಿ ಸರ್, ಸಾಯಂಕಾಲನೇ ದುಡ್ಡು ಕೊಡ್ತೀನಿ ಅಂದ್ರ ಹದಿನೈದು ದಿನ ಆಯ್ತಲ್ರಿ ಸರ, ಹೆಂಗ್ರಿ ಹಿಂಗಾದ್ರ
ಇಲ್ಲಪ್ಪ, ಬ್ಯಾಂಕಲ್ಲಿ ನೆಟ್ವರ್ಕ್ ಇರ್ಲಿಲ್ಲ ಅಂತ ಈಗ ಅವ್ರ ದುಡ್ಡು ಸಿಕ್ಕಿಲ್ಲ ನಮಗೆ. ಅವ್ರು ಇವತ್ತು ಬೇರೆ ರಜಾ ಅದ, ನಾಳೆ ಹೋಗ್ಬೇಕು ಕೊಡ್ತೀನಿ.
ಹೆಂಗ್ರಿ? ನಾವ್ ನಿಮ್ಮನ್ ನಂಬ್ಕೊಂಡ ಅಲ್ರಿ, ನಾವ್ ಏನೋ ಬಾಳೆ ಮಾಡ್ಕೊಂತಿರ್ತೀವಿ. ಮತ್ತೆ ನಾಳೆಗೆ ಏ ಮಂಜು ಏನ್ ಆಟ ಆಡಕತ್ತಾರ ನಮ್ಮ ಮಂಜು ಅವ್ರ ಹೇಳ
ಮತ್ತೆ ಬ್ಯಾಂಕ್ ಇಲ್ಲಿ ಎಲ್ಲಿಂದ ಕೊಡೋಣ? ಬ್ಯಾಂಕ್ ನೆಟ್ವರ್ಕ್ ಇಲ್ಲ, ಎಲ್ಲಿಂದ ಕೊಡ್ಲಿ ನಾನು?
ಕೊಡ್ತಾರ ಕೊಡ್ತಾರ ತಡಕ ಸಬು ತಡಕ.
ತೋ ಇವನು. ಅಲ್ಲೋ ಮಂಜು, ನನ್ನಡ ಬರೀ ಇಪ್ಪತ್ ಸಾವಿರ ರೂಪಾಯಿ ಕೊಟ್ರ ನಿಮ್ಗ ಗಾಡಿ ಯಾವನ್ ಕೊಟ್ಟು ಕಳಿಸ್ತಾನ? ನಾನ್ ನಿನ್ ನಂಬಿಕೆ ಮೇಲೆ ಬರೇ ಗಾಡಿ ಕೊಟ್ಟು ಕಳ್ಸಿನಿ ಇಪ್ಪತ್ ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಡ್ಲಾರ್ದ ಬರೀ ಇಪ್ಪತ್ ಸಾವಿರ ರೂಪಾಯಿದಾಗ ಅಡ್ವಾನ್ಸ್ ಕೊಟ್ಟು ಗಾಡಿ ತಗೊಂಡೋಗಿ ಯಾವನ್ ಕೊಟ್ಟು ಕಳಿಸ್ತಾನಪ್ಪ ದೋಸ್ತಿ ಮೇಲೆ ಅಂತ ಕೊಟ್ಟು ಕಳ್ಸಿನಿ. ಹೆಂಗೋ ದೋಸ್ತ ನೀನು?
ಅಲ್ಲ ಮಾರಾಯ, ಹೇಳೋದು ಕೇಳಿ, ನಿನ್ನೆ ಬ್ಯಾಂಕ್ ನೆಟ್ವರ್ಕ್ ಇರ್ಲಿಲ್ಲ, ಸಿಗಲಿಲ್ಲ.
ಏ ಸರ ಬರೀ ಹದಿನೈದು ಹತ್ತಿರ ಅಲ್ರಿ, ತಿಂಗಳ ತಿಂಗಳ ಹದಿನೈದು ದಿನ.
ಇವತ್ತು ಸಂಡೆ, ನಾಳೆ ಕೊಡ್ತೀನಿ ಬಿಡು.
ಏ ಮತ್ತೆ ನಾಳೆಗೆ ಅಂತಾರಲ್ಲೋ, ನನ್ ತಲೆ ಗೊಯ್ ಅಂತತಿ. ಮಾ ಮಂಜು ಏನ್ ಮಂಜು?
ಮತ್ತೆ ಮತ್ತೆ ಇವತ್ತು ಬ್ಯಾಂಕ್ ಲೂಟಿ ಮಾಡೋಣ ಅಂದ್ರೆ ಹೋಗ್ದಾನ.
ಅಲ್ಲಲ್ಲಿ ಚಂದ್ರ,
ಏ ಲೂಟಿ ಯಾಕೆ ಮಾಡ್ತೀರಿ ಸರ? ಇವ್ರು ಏನ್ ಮಾತಾಡ್ತಾರ?
ಫ್ರೆಂಡಪ್ಪ, ನೀವು ಒಂದು ಒಂದ್ ದಿವ್ಸ ತಡ್ಕೊಳಕ್ಕಾಗಲ್ಲ ರೀ.
ಅಲ್ಲಲ್ಲಿ ಬೋಸುಡಿಗೆ ನಿನಗೆ ಅರ್ಥ ಆಗ್ತಿಲ್ಲ.
ಏ ಏನ್ರಿ?
ನಿಂದ ಅಷ್ಟ ರೊಕ್ಕ ಅಲ್ಲೇ ಚಂದ್ರ, ಹಾ ನಮ್ದು ಕೊಟ್ಟಿದ್ ರೊಕ್ಕ ಅಲ್ಲ ಅನ್ನೋದು. ಹಾ ಹದಿನೈದು ದಿವ್ಸ ಇಪ್ಪತ್ತು ದಿವಸ ಒಂದ್ ತಿಂಗಳ ತನಕ ತಿರ್ಗಾಡ್ಸಿದ್ದೆ ನಂಗ. ಹಾ ನಿನಗೆ ಅರ್ಥ ಆಗಲ್ಲ ಈಗ, ನಿನಗೆ ಹೆಂಗ್ ಅರ್ಥ ಆಯ್ತು ನೋಡಿ ಈಗ. ಹಾ ಈಗ ಕೇಳು, ಅವ್ರ ಅದ್ರಲ್ಲ ಅವ್ರ ಕೇಳಿ ಏನೋ ಗೊತ್ತಾಯ್ತು ನಿನಗೆ. ಈಗ ಹೇಳೋದು ಅರ್ಥ ಆದ ಈಗ ಗೊತ್ತಾಗ್ತಿಲ್ಲ. ಈಗ ನೀನ್ ಅರ್ಥ ಮಾಡ್ಕೋಬೇಕು ಯಾವ್ದಾದ ಮನುಷ್ಯತ್ವ ಅಂದ್ಮೇಲೆ ಎಲ್ಲರಿಗೆ ಫ್ರೆಂಡ್ಸಿಗೆ ಮರ್ಯಾದೆ ಕೊಟ್ಟು ರೊಕ್ಕ ಕೊಟ್ಟು ತಗೊಂಡಿರ್ತಾರ. ಏನ ಅರ್ಥ ಮಾಡ್ಕೊಂಡ್ ಏನ ಫ್ರೆಂಡ್ಶಿಪ್ ಭಾಳ ಮಾಡ್ಕೋಬೇಡ್ರಿ ಯಾವತ್ತಿಗೆ. ಏನ
ಈಗ ಗೊತ್ತಾಯ್ತಾ, ನಿಮ್ ಬುದ್ಧಿ ಕಲ್ಸ್ಲಿಕ್ಕಂತ ನಾವ್ ಇಬ್ರು ಸೇರಿ ಆಡಿದ ನಾಟಕ ಇದು.
ಹೌದು ಮಂಜು, ತಪ್ಪಾಯ್ತಪ್ಪ. ನಿನ್ ರೊಕ್ಕ ನಾನು ಹಂಗ್ ಮಾಡಿದೆ, ಒಂದ್ ಸ್ವಲ್ಪ ನಂದು ರೊಕ್ಕ ಬರೋದಿರ್ಲಿಲ್ಲ, ಅದ್ರ ಸಲ ಲೇಟ್ ಆಗೋಯ್ತು.
ನೋಡ್ಲಿ ಚಂದ್ರ, ಇನ್ಮ್ಯಾಗಿಂದ ಅರ್ಥ ಮಾಡ್ಕ್ಯಾ, ದುಡ್ಡು ಎಲ್ಲರ ದುಡ್ಡು ಅಂತ ತಿಳ್ಕೊಂಡ್ ಹೋಗ್ಬೇಡ. ಏನ ನಿನಗ ನಂದು ದುಡ್ಡು ಕೊಡೋ ಸಲುವಾಗಿ ಕೊಡ್ಲಾರ ಸಲುವಾಗಿ ನಿನ್ಗೆ ಹೇಳಿದೆ, ಯಾವತ್ತಿಗೂ ಫ್ರೆಂಡ್ಶಿಪ್ ಯಾವತ್ತಿಗೂ ಮೋಸ ಮಾಡ್ಬಾರ್ದು. ಫ್ರೆಂಡ್ಶಿಪ್ ನಂಬಿಕೆ ಮೇಲೆ ರೊಕ್ಕ ಕೊಟ್ಟಿರ್ತಾರ. ಏನ ನಂಬಿಕೆ ಕಳ್ಕೊಳೋದು ಹಿಂಗ.
ಹೌದಪ್ಪ.
ಏನ ಅರ್ಥ ಮಾಡ್ಕೆ ಅರ್ಥ ಮಾಡ್ಕೊಂಡು ಇದು ಮಾಡ್ಕೊಂಡ್ ಏನ.
ಇಲ್ಲ ಮಂಜು, ತಪ್ಪ ತಪ್ಪ, ನಾನು ಏನ ಇದು ಮಾಡಿಸಿ ಮಾಡಿದೆ, ದೋಸ್ತಲ್ಲ ಏನ ತಡ್ಕಂತ ನಾಲ್ಕು ದಿನ ಅಂತೇಳಿ ನಾನ್ ಸತಾಯಿಸಿದೆ ಅಷ್ಟೇಪ್ಪ.
ಹಾ ಅಲ್ಲ ದೋಸ್ತಂದು ಯಾವತ್ತು ಕೇಳು, ಯಾರು ರೊಕ್ಕ ಕೊಟ್ಟಿರ್ತಾರ ಅವ್ರಿಗೆ ಪರಿಸ್ಥಿತಿ ಹೆಂಗಿರುತ್ತೆ ಗೊತ್ತಾಗಲ್ಲ, ಹೌದಾ?
ಹೌದು ಬರೋಬರಿಪ್ಪ.
ಅರ್ಥ ಮಾಡ್ಕೊಂಡು ನಾವು ಕೂಡ ಅವ್ರದ್ದು ಅರ್ಥ ಮಾಡ್ಕೊಂಡು ರೊಕ್ಕ ಕೊಡೋದು ಕಲಿಬೇಕು ಯಾವತ್ತು. ಏನ ಅವ್ರು ಯಾವ ಪರಿಸ್ಥಿತಿ ಕೊಟ್ಟಿರ್ತಾರೋ ನಮ್ಗದು ಗೊತ್ತಿರಲ್ಲ, ಹೌದಲ್ಲ? ಹಾ ಅರ್ಥ ಮಾಡ್ಕೆ.
ಆಯ್ತು ಮಂಜು, ತಪ್ಪಾಯ್ತಪ್ಪ.
ಹಾ
ನಿನ್ ರೊಕ್ಕ ನಿನ್ಗೆ ಏನ್ ಕೊಡೋದೈತ್ ನೋಡು, ಅದನ್ನ ತಗೋ.
ಆಯ್ತು ಆಯ್ತು ಕೊಡ್ತೀನಿ ಆಯ್ತು
ತಗೊಂಡ್ ಮಿಕ್ಕಿದ ರೊಕ್ಕ ನಾನು ಇನ್ನ ಎರಡ್ ದಿನ ಬಿಟ್ಟೆ ಕೊಡಪ್ಪ, ಇರ್ಲಿ ಪರವಾಗಿಲ್ಲ. ಅರ್ಥ ಆಯ್ತು ನನಗೆ ಈಗ.
ನಿನ್ ದುಡ್ಡು ಆಲ್ರೆಡಿ ನಿನ್ ದುಡ್ಡು ಆಲ್ರೆಡಿ ನಾವು ಈಗ ಕೊಟ್ಟಾಗಿದೆ.
ದೋಸ್ತ ನಮ್ಮಂತರ್ಲಿಂತಾನೆ ರೊಕ್ಕ ತಗೊಂಡು.
ಅವ್ನ್ ಬಾಕಿ ಅವ್ನು ಇಸ್ಕೊಂಡು ಉಳ್ದು ಕೊಡ್ತಾನೆ ನಿನಗೆ.
ಹಾ ಆಯ್ತು ಮಂಜು, ಒಂದು ಬುದ್ಧಿ ಕೆಲ್ಸ ಹಿಂಗ್ ಮಾಡಿರ ನಂಗೆ ಆಯ್ತು.
ಅಷ್ಟೇ, ಮತ್ತೇನಿಲ್ಲ.
ಹೌದು, ಮತ್ತೇನಿಲ್ಲ.
ಏನು ಫ್ರೆಂಡ್ಶಿಪ್ ಒಳಗೆ ಎಲ್ಲರಿಗೂ ಹಿಂಗೆ ಇರಲಿ ಅಂತ ಹೇಳೋದು ಅಷ್ಟೇ, ಮತ್ತೇನಿಲ್ಲ.
ಇರ್ಲಿಯಪ್ಪ, ಆಯ್ತು
ಹ್ಞೂ ಸರ್ thanks ರೀ ಸರ, ನಿಮ್ಮಿಂದ ಭಾಳ ಉಪಕಾರ ಅದು.
ಆಯ್ತು ಆಯ್ತಪ್ಪ, ನಾ ತಪ್ಪು ಮಾಡಿದೆ. Thank you ರೀ ಸರ. ಇನ್ನೊಂದ್ಸರಿ ಆ ಥರ ನಾನು ಮಾಡಂಗಿಲ್ಲ. ನೀವು ಒಳ್ಳೆ ಹೌದು ಹೌದು ಸರ್, thank you.
ಫ್ರೆಂಡ್ಶಿಪ್ಪಲ್ಲಿ ಯಾವತ್ತೂ ಆ ಥರ ಮಾಡಬೇಡಿ. ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ಪೇ, ವ್ಯವಹಾರ ವ್ಯವಹಾರ, ಎರಡನ್ನೂ ಒಂದೇ ಥರ ಮಾಡಬಾರ್ದು ಯಾವತ್ತು.
ದುಡ್ಡಿಂದ ಮನುಷ್ಯರು ನಾವು ದೋಸ್ತಿ ಹಾಳು ಮಾಡ್ಕೊಳಂಗೆ ಹಾಕಿತ್ತಪ್ಪ. ಇನ್ನೊಂದು ಟೈಮ್ ನಾನು ಆ ಥರ ಮಾಡಲ್ಲ.
ಸರಿ ಓಕೆ ಬಾ.
ಸರಿ, ಹೋಗಿ ಬರ್ತೀನಿಪ್ಪ.
ಹ್ಞೂ ಆಯ್ತು, ಈಗ ನೀನು ಓದಾಡ್ದೆ ಹಾಕ್ತೇನೆ. ಹಾಂ ಸರಿ ಓಕೆ
ಹೋಯ್ತಪ್ಪ, ಆಯ್ತು ಆಯ್ತು, ಆರಾಮ್.
ಓಕೆ, ಬರೋಣ.
ಓಕೆ.